ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ತಂದಿರೋ ಟಾಪಿಕ್ ಏನಪ್ಪ ಅಂತಂದರೆ how to pray ಅಂತ ಹೇಳಿ, ಅಂದರೆ ಹೇಗೆ ಪ್ರಾರ್ಥನೆ ಮಾಡಬೇಕು, ಹೇಗೆ ಪ್ರಾರ್ಥನೆ ಮಾಡಿದರೆ ಯಾರಿಗೆ ಅಂತ ಅಂದರೆ ಅದಕ್ಕೆ ಗಾಡ್ ಆದರೆ ಇರ್ಬೋದು, ಯೂನಿವರ್ಸ್ ಆದರೆ ಇರ್ಬೋದು, ಅಥವಾ ಸೋರ್ಸ್ ಆದರೆ ಮೂಲ ಅಂತ ಕರೆಯೋಣ, ಆಯಿತಾ? ಕೆಲವೊಬ್ರು ದೇವರಲ್ಲಿ ನಂಬಿಕೆ ಇಲ್ಲ ಅಂದರೆ ಮೂಲದಲ್ಲಿ ನಂಬಿಕೆ ಅಂದರೆ ಎಲ್ಲಿಂದ ಎಲ್ಲವೂ ಅಬಂಡೆಂಟಾಗಿ ನಮಗೆ ಸಿಗುತ್ತೋ. ಈಗ ಫಾರ್ ಎಕ್ಸಾಂಪಲ್ ಅಂಗಡಿಗೆ ಹೋಗ್ತೀವಿ, ಯಾಕಂತ ಯಾಕಂತಂದ್ರೆ ಅಲ್ಲಿ ಏನೋ ಸಿಗುತ್ತೆ ಅಂತ. ಸೊ ಅದು ಮೂಲ ಸೋರ್ಸ್ ಅಂತ. ಆ ಒಂದು ಸೋರ್ಸಲ್ಲಿ ಯಾವ ಥರ ಪ್ರಾರ್ಥನೆ ಮಾಡೋದು, how to pray ಅಂತ ಹೇಳಿ ನೆವಿಲ್ ಅವರ ಒಂದು ಅಟ್ your command ಅಂತ, ಅಟ್ your command ಅಂತ ಆ ಬುಕ್ಕಲ್ಲಿ ಕೆಲವೊಂದು ಸಂಗತಿಗಳನ್ನು ಪ್ರಸ್ತಾಪ ಮಾಡಿದರು. ಅದರ ಮೇಲೆ ನಾನು ಈ ಒಂದು ಮೈಂಡ್ ಮ್ಯಾಪ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಮುನ್ನುಡಿಯಲ್ಲಿ ಏನು ಹೇಳ್ತಾರೆ ನೋಡೋಣ. How to pray ಅಂತ ಹೇಳಿ topic, book name at your command ಅಂತ. ಇದರ ಫ್ರೀ ಪಿ ಡಿ ಎಫ್ ಸಿಗುತ್ತೆ ಇಂಟರ್ನೆಟ್ಟಲ್ಲಿ, ನೀವು ನೋಡಬಹುದು. ನನ್ನ ಕರ್ಸರ್ನ ಫಾಲೋ ಮಾಡಿ ಅಂದಿನಂತೆ. ಫಸ್ಟು ಪ್ರಾರ್ಥನೆ ಅಂತಂದರೆ ಏನು ಅಂತ ಅವರು ಅವರ ಒಂದು ಅರ್ಥದಲ್ಲಿ, ಅವರ ಒಂದು ದೃಷ್ಟಿಯಲ್ಲಿ ನೋಡೋಣ. ಪ್ರಾರ್ಥನೆ ಅಂತಂದರೆ ಅಸ್ತಿತ್ವವಿಲ್ಲದ ದೇವರಿಗೆ ಮನವಿ ಮಾಡುವ ಬದಲಿಗೆ ನೀವೇನೀಗ ಬಯಸ್ತಾ ಇದ್ದೀರೋ ಅದನ್ನೇ ನೀವು ಆಗಲು ಗುರುತಿಸ್ಬೇಕು ಅಂತ. ಯಾಕೆ ಹೀಗಂದ್ರು ನೆವಿಲ್ ಅವರು, ಅಸ್ತಿತ್ವ ಇಲ್ಲದ ದೇವರಿಗೆ? ಹಾಗಿದ್ರೆ ದೇವರ ಅಸ್ತಿತ್ವ ಇಲ್ವಾ, ಅವರು ದೇವರನ್ನ ನಂಬ್ತಾ ಇರ್ಲಿಲ್ವಾ ಅಂತ. ಸೊ ಇದು ಅಲ್ಲ ಕ್ವಶನ್ ಇಲ್ಲಿ. ಆ್ಯಕ್ಚುಲಿ ದೇವರು ದೇವರು ನೀವು ಅವ್ರು ಆ ದೇವರನ್ನ ನಂಬ್ತೀರಾ, ನೀವು ಯಾವ ದೇವರನ್ನ ನಂಬ್ತೀರಾ ಅಂತೇಳಿ ಎಲ್ಲ ಮಾತಾಡುವಾಗ ಫಸ್ಟ್ ದೇವ್ರಂದ್ರೆ ಏನು ಅಂತ ಹೇಳಿ ನಮಗೆ ಸರಿಯಾಗಿ ಗೊತ್ತಿರಬೇಕು. ನೀನು ಯಾವುದರಲ್ಲಿ ನಂಬ್ತಾ ಇದೀಯ ಅನ್ನೋದು ಅನ್ನೋದು ನಿನಗೆ ಏನು ಅಂತ ಗೊತ್ತಿರಬೇಕು ಅದು ಫಸ್ಟ್. ಅದೇ ನಿನಗೆ ಗೊತ್ತಿಲ್ಲ ಅಂತಂದರೆ ಸೊ ನಿನ್ನ ನಂಬಿಕೆ ಅವಾಗ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಯಾವುದ್ರಲ್ಲಿ ನಾನು ನಂಬಿಕೆ ಇಟ್ಟಿದ್ದೀನಿ ಅಂತ. ಸೊ ಅವ್ರು ಯಾವಾಗ ಒಂದು ಮಾತು ಹೇಳ್ತಿದ್ರಲ್ಲ, ನಿನ್ನ ವಂಡರ್ಫುಲ್ ಹ್ಯೂಮನ್ ಇಮ್ಯಾಜಿನೇಷನ್ ಅಂತ ಏನಿದೆ, ನಿನ್ನ ಒಳಗಿನ ಆ ಒಂದು ಕಲ್ಪನೆ ಅಂತ ಏನಿದೆ ಅದನ್ನೇ ನಾವು ಗಾಡ್ ಅಂತೀವಿ ಅಂತ. ಸೊ ಅವ್ರು ಏನು ಹೇಳ್ತಾರೆ, ಅಸ್ತಿತ್ವ ಇಲ್ಲದ ದೇವರಿಗೆ ಅದ್ರ ಹೊರಗಡೆ ದೇವರಿಲ್ಲ ಅಂತ ಅವ್ರು ಹೇಳ್ತಾ ಇರೋದು. ಈ ಇವ ಅರ್ಥ ದೇವರೇ ಇಲ್ಲ ಅಂತಲ್ಲ, ಹೊರಗಡೆ ನಾವು ಯಾವ ದೇವರನ್ನ ಸೀಕ್ ಮಾಡ್ತೀವೋ ಅದು ಅದು ಹೊರಗಡೆ ಇಲ್ಲ. ಮತ್ತೆ ಏನು ಅಂತಂದ್ರೆ ನಾವೇನು ಬಯಸ್ತಿದೀವಿ ಅದನ್ನು ನಾವೇ ಆಗಲು ಗುರುತಿಸ್ಕೋಬೇಕು, ಅದು ನಮ್ಮೊಳಗಿದೆ ಅಂತ. ನಾವೇನು ಆಗಲ್ ಆಗಲ್ಪಟ್ಟಿದೀವಿ, ನಮ್ಮ ಒಂದು ಐಡಿಯಲ್ ಸ್ಟೇಟ್ ಅಂತ ಏನಿದೆ, ಆ ಒಂದು ಮಾಡೆಲ್ ನಾವೇನು ಆಗ್ಬೇಕಂತ ಮಾಡಿದೀವಿ ಅದು ನಮ್ಮೊಳಗಡೆ ಇರಬೇಕು ಅಂತ ಗುರುತಿಸ್ಕೋಬೇಕು ಅಂತ. ಆಮೇಲೆ ನೆಕ್ಸ್ಟ್ ಸೆಂಟೆನ್ಸಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ, ಹಾಗಾದ್ರೆ ಲಕ್ಷಾಂತರ ಪ್ರಾರ್ಥನೆಗಳಿಗೆ ಉತ್ತರವಿಲ್ವಾ? ಹಂಗಂದ್ರೆ ಎಷ್ಟೋ ಜನರು ಪ್ರಾರ್ಥನೆ ಮಾಡ್ತಾರೆ, ಈಗ ದೇವ್ರಿಗೆ ದಿನಾಲೂ ಮಾಡ್ತಾರೆ, ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ಅವ್ರು ಬದುಕಿರೋ ತನಕ ಮಾಡ್ತಾರೆ, ಮಾಡಿದ್ರು. ಸೊ ಅದಕ್ಕೆ ಉತ್ತರ ಇಲ್ವಾ? ಹಂಗಂದ್ರೆ ಯಾವ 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 ಥರ ಪ್ರೇಯರ್ ಮಾಡಿದ್ರೆ ಉತ್ತರ ಸಿಗುತ್ತೆ? ಹಾಗಾದ್ರೆ ಅಸ್ತಿತ್ವ ಅಲ್ಲ ದೇವ್ರು ಅಂತ ಹೇಳ್ಬಿಟ್ರು ಅವರು. ಹಾಗಿದ್ರೆ ನಮ್ಮ ಪ್ರಾರ್ಥನೆಯಲ್ಲಿ ಎಲ್ಲಿ ಹೋಗುತ್ತೆ, ಅವೆಲ್ಲ ಗಾಳಿಲಿ ಹೋಗ್ಬಿಡ್ತಾವ ಹಂಗಂದ್ರೆ? ಸೊ ಅದಕ್ಕೆ ಹೇಳ್ತಾ ಹೋಗ್ತಾರೆ, ಪುರುಷರು ಇಲ್ಲದ ದೇವರಿಗೆ ಪ್ರಾರ್ಥಿಸುತ್ತಾರೆ. ಅಂದ್ರೆ ಹೊರಗಡೆ ಯಾವ ದೇವರು ಇಲ್ವೋ ಅದಕ್ಕೋಸ್ಕರ ನಾವು ಯಾರೋ ಬರ್ತಾರೆ, ಯಾರೋ ನಮ್ಮನ್ನು ಕಾಪಾಡ್ತಾರೆ, ಯಾರೋ ಆಗುಂತ ಒಬ್ಬ ಏನೋ ಗಂಧರ್ವ ಲೋಕದಿಂದ ಬಂದು ನಮ್ಮನ್ನ ಬೆಳಕು ಬರೆಸ್ಬಿಡ್ತಾರೆ ನಮ್ಮ ಜೀವನದಲ್ಲಿ ಅಂತ. ಆ ಥರ ಮಾಡ್ಬಿಟ್ಟು ಇಲ್ಲದ ದೇವರಿಗೆ ಅವರು ಮಾಡ್ತಾರೆ ಮನುಷ್ಯರು. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತಾ ಹೋಗ್ತಾರೆ, ಆ ಥರ ಪ್ರೇ ಮಾಡಿದರೆ ಏನಾಗುತ್ತೆ ಅಂತ ಹೇಳಿ. ಬಡವರಾಗಿರುವುದರ ಬಗ್ಗೆ ಜಾಗೃತರಾಗಿ ಶ್ರೀಮಂತಿಕೆಗಾಗಿ ದೇವರ ದೇವರಿಗೆ ಪ ಪ್ರತಿಫಲವನ್ನು ನೀಡಬೇಕು ಎಂದು ಪ್ರಾರ್ಥಿಸ್ತಾರೆ. ಏನಾಗುತ್ತೆ? ನೀವು ಯಾವುದರ ಬಗ್ಗೆ ಪ್ರಜ್ಞೆ ಇಟ್ಟಿದ್ರು ಅದೇ ಆಗುತ್ತೆ. ಅಂದರೆ ಬಡತನ ಅಂದರೆ ಇನ್ನೂ ಇನ್ನೂ ಜಾಸ್ತಿ ಬಡತನ, ಪಾವರ್ಟಿ ಬರುತ್ತೆ. ಒಬ್ಬ ಬಡವ ಇರ್ತಾನೆ, ಅಥವಾ ಬಡವ ಅಂತಲ್ಲ, ಒಂದು ಜಾಸ್ತಿ ಹಣ ಬೇಕು ಅನ್ನೋ ಅನ್ನೋ ಒಂದು ಪ್ರಾರ್ಥನೆ ಹೊಂದಿ ಹೊಂದಿರುವ ಯಾರೇ ಆಗಿರಲಿ ಅವ್ರು ಇರ್ತಾರಲ್ಲ, ಅವರು ಅವರು ಅವರಷ್ಟಿಗೆ ಅವ್ರನ್ನ ಬಡವರು ಅಂತ ಅನ್ಕೊಂಡ್ಬಿಟ್ಟು ಸಬ್ಕಾನ್ಷಿಯಸ್ಸಲ್ಲಿ, ಇಲ್ಲಿ ಜಾಗೃತರಾಗಿರುವಂಥದ್ದು ಕಾನ್ಷಿಯಸ್ ಕಾನ್ಷಿಯಸ್ಲಿ ನಮಗೆ ಗೊತ್ತಿರುತ್ತೆ ನಾನು ನಾನು ಬಡವ ಅಂತ, ಅಥವಾ ನನ್ನ ಹತ್ರ ಇಷ್ಟು ದುಡ್ಡಿಲ್ಲ, ಅಥವಾ ನಾನು ಮಿಡಲ್ ಕ್ಲಾಸ್, ಹಿಂಗೆ ಅವು ಅವರವರ ಸ್ಟೇಟಸ್ನ ಡಿಸೈಡ್ ಮಾಡ್ತಾರಲ್ಲ. ನೀವು ಬಾಯಿ ಬಿಟ್ಟು ಒದರೋದು ಬೇಕಿಲ್ಲ ಯಾರಿಗೂ, ನಾನು ಹಿಂಗಿದ್ದೀನಿ ಹಿಂಗಿದೆ ಅಂತ. ಮನಸ್ಸಲ್ಲೇ ನೀವು ಅನ್ಕೊಳ್ತೀರಿ. ಇದು ಹೆಂಗೆ ಗೊತ್ತಾಗುತ್ತೆ? ಯಾವುದಾದ್ರೂ ಒಂದು ಹೊಸ ಮಾರ್ಕೆಟಲ್ಲಿ ಮೊಬೈಲ್ ಬಂತು, ಈಗ ಆ ಮೊಬೈಲ್ ವ್ಯಾಲ್ಯೂ ಎರಡು ಲಕ್ಷ ಇರುತ್ತೆ. ಆವಾಗ ನಮ್ಮ ಮನಸ್ಸಲ್ಲಿ ತಕ್ಷಣ ಆ ವ್ಯಾಲ್ಯೂ ನೋಡಿದ ತಕ್ಷಣ ಏನು ಅನ್ಸ್ಬಿಡುತ್ತೆ, ಕೆಲವೊಬ್ಬರಿಗೆ ಅದನ್ನು ತೊಗೋಬೋದು, ಈಸಿಯಾಗಿ ತೊಗೋಬೋದು, ಜಸ್ಟ್ ಎರಡು ಲಕ್ಷ ಅಂತ ಅನ್ಸುತ್ತೆ. ಇನ್ನು ಕೆಲವೊಬ್ಬರಿಗೆ ಎರಡು ಲಕ್ಷನ ಅದು ತೊಗೊಳಕ್ಕಾಗಲ್ಲ. ಇವು ಇದನ್ನ ಅವರು ಬಾಯ್ ಬಿಟ್ಟು ಹೇಳಲ್ಲ, ಯಾರಿಗೂ ಬಾಯ್ ಬಿಟ್ಟು ಹೇಳಲ್ಲ, ನನ್ನ ಹತ್ರ ಎರಡು ಲಕ್ಷ ಇಲ್ಲ ತೊಗೊಳಕ್ಕಾಗಲ್ಲ ಹಿಂಗೆಲ್ಲ ಹೇಳಲ್ಲ. ಅವರು ಜಾಗೃತರಾಗ್ಬಿಡ್ತಾರೆ ಒಳಗಡೆ, ಇದು ಕಾನ್ಷಿಯಸ್ಲಿ ಆಗ್ಬಿಡುತ್ತೆ ಒಳಗಡೆ. ಸೊ ಹಾಗೆ ಒಬ್ಬ ಬಡವ ಆದವನು, ನಾನು ಆಲ್ರೆಡಿ ಬಡವ ಇದ್ದೀನಿ, ಅಥವಾ ನನ್ನ ನಾನು ಮಿಡಲ್ ಕ್ಲಾಸ್ ಇದ್ದುಬಿಟ್ಟಿದ್ದೀನಿ, ನನ್ನ ನನ್ನ ಕೈಯಲ್ಲಿ ಕೋಟಿ ತೊಗೊಳಕ್ಕಾಗಲ್ಲ, ಇಪ್ಪತ್ತು ಕೋಟಿ ನನಗೆ ಕಾರ್ ತೊಗೊಳಕ್ಕಾಗಲ್ಲ ಅಂತ ಸಬ್ಕಾನ್ಷಿಯಸ್ಲಿ ಅನ್ಕೊಂಡ್ಬಿಟ್ರೆ, ಹಂಗಂತ ಹಂಗೆ ಅನ್ಕೊಂಡ್ಬಿಟ್ಟು ದಿನಾಲು ದೇವರಿಗೆ ಈ ಥರ ಪ್ರತಿಫಲನ, ಶ್ರೀಮಂತಿಕೆ ಬೇಕು ಅಂತ ಕೇಳ್ತಾನೆ ಪ್ರತಿಫಲನ. ಏನು ಕೊಡ್ತಾರೆ ದೇವರು ಅಂಥೇಳಿ ಮತ್ತೆ ಬಡತನನೇ ಕೊಡೋದು. ಯಾಕಂತಂದರೆ ಅವರು ಇಲ್ಲಿ ಯಾವುದರ ಬಗ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ? ಪ್ರಜ್ಞೆಯ ಬಗ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಅಂದರೆ ನಾವು ಇಲ್ಲೇನು ತಿಳ್ಕೊಬೇಕು, ನೆವಿಲ್ ಅವರ ಈ ಒಂದು ಮುನ್ನುಡಿಯಲ್ಲಿ, ನೀವು ರಿಯಾಲಿಟಿ ಅಂತ ಏನು ತಿಳ್ಕೊಳ್ತೀರಿ ಅದು ಹೊರಗಡೆ ಇರೋದಲ್ಲ, ನಾವು ಏನನ್ನ ಅರ್ಥ ಕೊಡ್ತೀವೋ ಅದು ರಿಯಾಲಿಟಿ ಅಂತ. ಆಮೇಲೆ ಪ್ರಾರ್ಥನೆಗಳು ಹೆಚ್ಚಾಗಿ ಕ್ಲೇಮ್ ಮಾಡಬೇಕು, ಭಿಕ್ಷಾಟನೆ ಮಾಡಬಾರ್ದು. ನೋ ಭಿಕ್ಷಾಟನೆ, ನನಗೆ ಕೊಡಪ್ಪ, ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ಬೆಗ್ ಮಾಡಬಾರ್ದು ದೇವ್ರ ಹತ್ರ. ಅವ್ರು ಹೇಳೋದು ಕ್ಲೇಮ್ ಮಾಡಬೇಕು, ಇದು ಇದು ನನ್ನ ನನ್ನ ರೈಟ್ಸು, ಇದು ಇದು ನನ್ನಲ್ಲಿ ನನಗೆ ಬೇಕು ಅಂತ. ಈಗ ಈಗ ನಮ್ಮ ನಮ್ಮ ನಮ್ಮದು ಯಾರ್ದೋ ಒಂದು ಕದ್ಕೊಂಡು ಹೋಗಿರ್ತಾರೆ, ಆ ಕದ್ಕೊಂಡು ಹೋದವರ ಕಳ್ಳರ ಹತ್ರ ಹೋಗಿ ನೀವು ಬೇಡ್ತೀರಾ, ದಯವಿಟ್ಟು ನನಗೆ ಅದನ್ನು ನನಗೆ ಕೊಡು, ನನಗೆ ನಿನ್ನ ಕಾಲಿಗೆ ಬೀಳ್ತೀನಿ ಅಂದರೆ ಅವನು ಹೆದರಿಸಿ ಹೆದರಿಸಿ ಮಾಡಿದ್ರೆ ಆ ಥರ ಮಾಡ್ಬೋದು. ಬಟ್ ನಾ ಏನು ಕೇಳ್ತೀನಿ, ನಿನ್ನದದು ಆಸ್ತಿ, ನಿನ್ನದು, ಕ್ಲೇಮ್ ಮಾಡಬೇಕು. ಹಾಗೆ ಈ ಬ್ರಹ್ಮಾಂಡಕ್ಕೆ ಬಂದಿದೆ ಅಂದಮೇಲೆ ನೀನು ಕ್ಲೇಮ್ ಮಾಡಬೇಕು ನಿನ್ನ ಲೈಫ್ನ, ನಿನ್ನ ಹ್ಯಾಪಿನೆಸ್ನ, ನಿನ್ನ ಒಂದು ಸ್ಥಿತಿಗತಿಗಳನ್ನು ಯೂನಿವರ್ಸಿಗೆ ಕ್ಲೇಮ್ ಮಾಡು. ನೀ ಯಾರಿಗೋ ಹೋಗಿ ಕೇಲ್ ಕ್ಲೇಮ್ ಮಾಡೋದು ಬೇಕಿಲ್ಲ, ಏ ನೀನು ನೀನು ಬಂದು ನನ್ನ ಲೈಫ್ ಉದ್ಧಾರ ಮಾಡೋ ಅಂತ ನೀವು ಕೇಳೋದು ಬೇಕಿಲ್ಲ. ಪ್ರಾರ್ಥನೆಗಳು ಯೂನಿವರ್ಸ್ ಅಥವಾ ಗಾಡಿಗೆ ಕ್ಲೇಮ್ ಮಾಡಬೇಕು, ನನ್ನ ನನ್ನ ಹಕ್ಕಿದು ಅಂತೇಳಿ ಹೇಳಬೇಕು ನೀವು. ನೋ ಭಿಕ್ಷಾಟನೆ, ಭಿಕ್ಷ ಭಿಕ್ಷೆ ಬ ಭಿಕ್ಷೆ ಬೇಡಬಾರ್ದು, ನನಗೆ ಅದನ್ನು ಕೊಡು, ಬೇ ನನಗದು ಬೇಕು, ಹಾಗೆ ಹಿಂಗೆ ಅಂತ.
ಆದ್ದರಿಂದ ನೀವು ಸಂಪತ್ತು ಸಂಪತ್ತನ್ನು ಪ್ರಾರ್ಥಿಸಿದರೆ ನಿಮ್ಮ ಬಡತನದ ಚಿತ್ರದಿಂದ ತಿರುಗಿಬಿಟ್ಟು ಅದು ಎಷ್ಟೇ ಕಷ್ಟ ಇರಲಿ, ನಿಮ್ಮ ಇಂದ್ರಿಯಗಳು ಮತ್ತು ಅಸ್ತಿತ್ವಗಳು ಅಂದರೆ ನಿಮ್ಮ ಸೆನ್ಸಸ್ ಮತ್ತು ನಿಮ್ಮ ಹೊರಗಿನ ಕಾಣ್ತಕ್ಕಂಥ ತ್ರೀ ಡಿ ರಿಯಾಲಿಟಿ ಅದು ಇಲ್ಲ ಇಲ್ಲ ನಿನ್ನ ಕೈಯಲ್ಲಿ ಆಗೋದಿಲ್ಲ, ನಿನ್ನ ಕೈಯಲ್ಲಿ ಆಗಲ್ಲ, ನೀ ಅದು ಎಷ್ಟು ಮೂವತ್ತು ಕೋಟಿ ಅದರ ಬೆಲೆ, ನೀ ಹೆಂಗೆ ತಗೊತೀಯ, ನೀ ಮೂವತ್ತೈದು ಕೋಟಿ ಅದರ ಬೆಲೆ, ಟೂ ಹಂಡ್ರೆಡ್ ಮಿಲಿಯನ್ ಡಾಲರ್ ಅದರ ಬ ಬಂಗಲೆ ಬೆಲೆ, ನೀ ಹೆಂಗೆ ತಗೊತೀಯ ಅಂತ ಅಂತಲೇ ಇರ್ತವೆ ಇಂದ್ರಿಯಗಳು. ಯಾಕಂದರೆ ನಾವು ಕಣ್ಣಲ್ಲಿ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ತೀವಲ್ಲ, ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಅಷ್ಟು ಸೊನ್ನೆಗಳು ಇರೋದಿಲ್ಲ. ಆಮೇಲೆ ಆ ಹೊರಗಿನ ಪುರಾವೆ ಅಷ್ಟೊಂದು ದುಡ್ಡು ಹೆಂಗೆ ಅಂತ ಎಲ್ಲರೂ ನಿಮ್ಗೆ ಹೇಳ್ತಿರ್ತಾರೆ, ನಿನ್ನ ಕೈಗೆ ಆಗಲ್ಲ ಆಗಲ್ಲ ಅಂತ. ಸೊ ಈ ಇಂದ್ರಿಯಗಳು ಮತ್ತು ಅಸ್ತಿತ್ವ ಎಷ್ಟೇ ಪುರಾವೆ ಕೊಟ್ಟರೂ ಕೂಡ, ಪ್ರಾರ್ಥನೆ ಮಾಡುವಾಗ ಎಷ್ಟೇ ಪುರಾವೆ ಕೊಟ್ಟರು ಕೂಡ ಮನಸ್ಸಲ್ಲಿ ಬರೋದೇ ಅದು. ನನ್ನ ಹತ್ರ ಈಗ ಇಮ್ಯಾಜಿನ್ ಮಾಡು ಅಂತಾರೆ, ನನ್ನ ಹತ್ರ ಕೋಟಿ ಇದೆ ಕೋಟಿ ಇದೆ ಇಮ್ಯಾಜಿನ್ ಮಾಡು ಅಂತ. ಬಟ್ ಇಮ್ಯಾಜಿನ್ ಮಾಡುವಾಗ ನಿನಗೆ ಫಸ್ಟ್ ಏನು ಬರುತ್ತೆ? ಇಂದ್ರಿಯಗಳು. ನಿನ್ನ ಕಣ್ಣಿಂದ ನೋಡ್ತಿ ನೋಡಿರ್ತೀಯಲ್ಲ ಬ್ಯಾಂಕ್ ಬ್ಯಾಲೆನ್ಸು, ಹಿಂದೆ ಹಿಂದಿನ ದಿನ ಬ್ಯಾಂಕ್ ಬ್ಯಾಲೆನ್ಸ್ ಅಂತಾನೆ ಅಲ್ಲ, ನಿನ್ನ ಆಸ್ತಿಗಳ ಚರಾಸ್ತಿಗಳವೆಲ್ಲ ನೋಡಿರ್ತೀನಿ ನೀನು ಏನು ಅಂತ. ಅಂದರೆ ನಿನ್ನ ನಿನ್ನ ಕೆಪಾಸಿಟಿ ಏನು ಅಂತ ನಿನಗೆ ಪ್ರಜ್ಞೆ ಬಂದ್ಬಿಟ್ಟಿರುತ್ತೆ, ಜಾಗೃತ ಆಗ್ಬಿಟ್ಟಿರುತ್ತೆ. ಆ ಜಾಗೃತಿಯಿಂದ ಹೊರಗೆ ಬರಬೇಕು. ಅದು ಅದು ಅದೇ ಈಗ ಮುಂದೆ ಮುಂದೆ ಬರುತ್ತೆ, ಹೇಳ್ತಾ ಹೋಗ್ತೀನಿ. ಅಸ್ತಿತ್ವ ಪುರಾವನ್ನ ನಿರಾಕರಿಸ್ಬೇಕು. ಆಮೇಲೆ ಈ ಥರ ನಿರಾಕರಿಸೋದ್ರಿಂದ ನಿನ್ನೊಳಗಿರೋ ಆ ಸತ್ ಅನ್ನೋದೇನಿದೆ, ಅಲ್ಟಿಮೇಟ್ ಟ್ರೂತು, ಅದು ಶ್ರೀಮಂತ ಸ್ವರೂಪವನ್ನು ಊಹಿಸುತ್ತದೆ. ಆ ಮತ್ತೆ ನಾನು ಎಂಬ ಅರಿವು ಮಾತ್ರ ವಾಸ್ತವ ಅಂತ ಹೇಳ್ತಾರೆ. ಅಂದರೆ ಕಾನ್ಷಿಯಸ್ನೆಸ್ ಅನ್ನೋದು ಮಾತ್ರ. ಇಲ್ಲಿ ನಾನು ಅಂತಂದ್ರೆ ಈಗೋ ಅಂತ ಬರೋದಿಲ್ಲ. ನಾನು ಅಂತಂದ್ರೆ ಏನು ಬರುತ್ತೆ? ಸತ್ ಅಂತ ಬರುತ್ತೆ, ಅಥವಾ ಅಲ್ಟಿಮೇಟ್ ಟ್ರೂತ್ ಅಂತ ಏನಿದೆ, ಸತ್ ಮತ್ತು ಚಿತ್ ಅಂತ ಏನು ಸ್ಯಾನ್ಸ್ಕ್ರಿಟಲ್ಲಿ ಹೇಳ್ತಾರೆ, ಆ ನಾನು ಅನ್ನೋದು ಮಾತ್ರ ವಾಸ್ತವ. ಈ ನಾನು ಬಿಟ್ಟರೆ ಬೇರೆ ಏನು ಏನೂ ಇಲ್ಲ ಇಲ್ಲಿ. ಮತ್ತೆ ನೀವು ಕೇಳ್ಬೋದು, ನೀನ್ ನೀನಿದೆಯಲ್ಲ ಅಂತ. ಆ ನೀನು ಒಳಗಡೆ ಕೂಡ ಒಂದು ನಾನು ಇದೆ. ಸೊ ಆದ್ದರಿಂದ ನಾನು ಒಂದೇ ವಾಸ್ತವ. ಈ ನಾನು ಅನ್ನ ತಿಳಿದವರಿಗೆ ಮಾತ್ರ, ಆ ಅಂದರೆ ನಮ್ಮೊಳಗೆ ಆ ನಾನು ತಿಳಿದಿರೋರಿಗೆ, ಆ ತಿಳಿದಿರುವವರೆಗೆ ಮಾತ್ರ ವಿಷಯಗಳು ಜೀವಿಸುತ್ತವೆ. ಈ ಪ್ರಪಂಚ ವಿಷಯ ವಿಷಯ ಅಂತಂದ್ರೆ ಇಲ್ಲಿ ವಿಷಯ ಆಗಲಿ, ವ್ಯಕ್ತಿ ಆಗಲಿ, ಅಥವಾ ವಿದ್ಯಮಾನವಾಗಲಿ ಎಲ್ಲಿ ತನಕ ಇರ್ತವೆ, ಎಲ್ಲಿ ತನಕ ಅವಕ್ಕೆ ಜೀವ ಇರುತ್ತೆ ಅಂದರೆ ನಮ್ಮೊಳಗಿರೋ ಆ ನಾನು ಅದನ್ನು ಅವೇರ್ ಆಗಿರೋ ತನಕ, ಇಲ್ಲಿ ತಿಳಿದಿರುವುದನ್ನು ಅವೇರ್ನೆಸ್ ಅಂತ. ಸೊ ಈ ಥರ ಒಂದು ಮುನ್ನುಡಿಯಲ್ಲಿ ಅವರು ಪ್ರಾರ್ಥನೆಯ ಸ್ವರೂಪ ಮತ್ತು ದೇವರಂದ್ರೆ ಏನು ಅದನ್ನು ಹೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ನೋಡೋಣ. ಇಲ್ಲಿ ಒಂದು ಬಂತು ಕ್ವಶನ್, ನಿಜವಾಗಿಯೂ ಪ್ರಾರ್ಥನೆ ಮಾಡೋದು ಹೆಂಗೆ ಅಂತ. ಸೊ ಇಲ್ಲಿ ವ್ಯಕ್ತಿ ತುಂಬ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾನೆ. ಹಂಗಂದ್ರೆ ನಾವು ಇಷ್ಟು ದಿನ ಏನೋ ಪೂಜೆ ಮಾಡ್ತಿದ್ವಿ, ಗುಡಿಗೆ ಹೋಗ್ತಿದ್ವಿ, ಆ ಥರ ಮಾಡ್ತಾಯಿದ್ವಿ, ಎಲ್ಲ ಮಾಡ್ತಾ ಇದ್ವಿ, ಮತ್ತು ಹೆಂಗೆ ಪ್ರಾರ್ಥನೆ ಮಾಡೋದು? ಈ ಒಂದು ನಾನು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ಈ ಒಂದು ಅಲ್ಟಿಮೇಟ್ ಸತ್ ಮತ್ತು ಚಿತ್ ಅನ್ನತ್ತ ಏನು ಹೇಳಿದೆ, ಸತ್ ಅಂದರೆ ಅಲ್ಟಿಮೇಟ್ ರಿಯಾಲಿಟಿ ಅಂದರೆ, ಚಿತ್ ಅಂದರೆ ಕಾನ್ಷಿಯಸ್ನೆಸ್ ಅಂತ. ಈ ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ ಇದನ್ನೇ ರಮಣ ಮಹರ್ಷಿಯವರು ಹೇಳ್ತಾ ಇದ್ರು, ಇದನ್ನೇ ನಿಸರ್ಗದತ್ತ ಮಹಾರಾಜರು ಹೇಳ್ತಾ ಇದ್ರು, ಇದರ ಬಗ್ಗೆ ನೆವಿಲ್ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಸೊ ಬಹಳ ಕೋರಿಲೇಷನ್ ಇದೆ ಇಲ್ಲಿ ಸತ್ ಮತ್ತು ಚಿತ್ತಿಗೆ ಕಾನ್ಸೆಪ್ಟಿಗೆ ಮತ್ತು ಇವ್ರು ಹೇಳ್ತಿರೋ ಪ್ರೇಯರ್ ಮತ್ತು ಕಾನ್ಸೆಪ್ಟಿಗೆ. ನಿಜವಾಗ್ಲೂ ಪ್ರಾರ್ಥನೆ ಮಾಡೋದು ಹೇಗೆ? ಕ್ವಶನ್ ಬಂದಮೇಲೆ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ? ಆನ್ಸರಿಗೆ ಡೈರೆಕ್ಟಾಗಿ ಹೋಗಲ್ಲ. ಒಂದು ಹೈಪಾಥಿಸಿಸ್ನ ಪ್ರೂವ್ ಮಾಡಬೇಕು, ಕಲ್ಪಿತ ಸಿದ್ಧಾಂತವನ್ನು ಅನ್ಕೋಬೇಕು, ಆಮೇಲೆ ಅದು ನಿಜ ಅಂತ ಪ್ರೂವ್ ಮಾಡ್ತಾ ಹೋಗಬೇಕು. ಅದು ಏನು ಕಲ್ಪಿತ ಸಿದ್ಧಾಂತ ಈ ಒಂದು ಕ್ವಶನ್ನಿಗೆ ಅಂತಂದರೆ, ಇಲ್ಲಿ ಬಂತು, ನೀವು ನಿಮ್ಮ ಪ್ರಸ್ತುತ ಸ್ವಯಂ ಅಥವಾ ನಿಮ್ಮ ಒಳಗಿರೋ ಆ ಒಂದು ಏನಿದೆ ಸೆಲ್ಫ್, ನಿಮ್ಮ ಬಗ್ಗೆ ಪರಿಕಲ್ಪನೆ ಮೀರಿ ಎಲ್ಲವನ್ನು ಹಿಂದೆ ಬಿಡಬೇಕು. ಸ್ವಲ್ಪ ಆಶ್ಚರ್ಯ ಆಗ್ಬಿಟ್ಟಿದೆ ಇಲ್ಲಿ ವ್ಯಕ್ತಿಗೆ, ಏನಿದು ಹಿಂದೆ ಬಿಡಬೇಕು? ಹಾಗಾದ್ರೆ ನಾವು ನಮ್ಮನ್ನು ಹೆಂಗೆ ಬಿಡಕ್ಕೆ ಸಾಧ್ಯ? ಈ ಜಗತ್ತಿನಲ್ಲಿ ಯಾರನ್ನಾದ್ರೂ ನಾವು ಗಿವ್ ಅಪ್ ಮಾಡ್ಬೋದು, ನಮ್ಮ ಸೆಲ್ಫ್ನ. Don't lose your self ಅಂತ ಕರಿತೇವೆ. ಅಂದರೆ ನನ್ನ ಸೆಲ್ಫನ್ನು ಮೀರ್ಬಿಟ್ರೆ ಮತ್ತು ನನ್ನದನ್ನೋದು ಏನು ಉಳಿಯುತ್ತೆ? ಏನು ಉಳಿಯಲ್ಲ. ಅಲ್ಲೇ ಇರೋದು ಪಾಯಿಂಟು. ಏನು ಉಳಿಬಾರ್ದು, ನಿಂದು ಅಂತ ಏನು ಇರಬಾರ್ದು ಇಲ್ಲಿ. ಅವಾಗಷ್ಟೇ ನಿನಗೆಲ್ಲ ಸಿಗುತ್ತೆ. ಅದು ಈ ಒಂದು ಹೈಪಾಥಿಸಿಸ್ನ ಮೀನಿಂಗು. ನಂದು ಅಂತ ಬಂದ್ಬಿಟ್ರೆ ಅಲ್ಲಿ ಮುಗೀತು. ನಂದು ಅಂತ ಬಂದರೆ ಅಲ್ಲಿ ಏನಾಗುತ್ತೆ? Lack of mind set create ಆಯ್ತು ಅಲ್ಲಿ. ಲ್ಯಾಕ್ ಮೈಂಡ್ ಮೈಂಡ್ ಸೆಟ್ ಅಂದರೆ ಅಬಂಡೆನ್ಸ್ ಅಲ್ಲ. ಅಬಂಡೆನ್ಸ್ ಅಬಂಡೆನ್ಸ್ ಇಲ್ಲ ಅಂತಂದರೆ ಮ್ಯಾನಿಫೆಸ್ಟೇಷನ್ ಅಲ್ಲ ಅಂತ. ಸೊ ನಿಮ್ಮ ಪ್ರ ಪ್ರಸ್ತುತ ಸ್ವಯಂ ಏನಿದೆ ಅದರ ಅದು ಪರಿಕಲ್ಪನೆ ಎಲ್ಲ ಮೀರಿ ಎಲ್ಲ ಹಿಂದೆ ಬಿಡಬೇಕು ಆ ಪರಿಕಲ್ಪನೆ. ನೆಕ್ಸ್ಟ್ ಈ ಒಂದು ಹೈಪಾಥಿಸಿಸ್ ಇಟ್ಕೊಂಡ್ಬಿಟ್ಟು ಒಂದು ವಿಧಾನವನ್ನು ಹೇಳ್ತಾರೆ. ಈ ವಿಧಾನವನ್ನು ಸರಿಯಾಗಿ ಗಮನಿಸ್ಬೇಕು ನೀವು. ಈಗ ನೀವು ನಿಮ್ಮದಾಗಿರುವ ಎಲ್ಲ ಸಮಸ್ಯೆಗಳಿಂದ ಗಮನವನ್ನು ತೆಗೆದುಕೊಳ್ಬೇಕು. ಹೇಗೆ ಪ್ರೇ ಮಾಡಬೇಕು ಅನ್ನುವಾಗ ಇದಕ್ಕೆ ಯಾವ ಟೈಮು ಅಂತ ಇಲ್ಲ. ಯಾವಾಗ ಮನಸ್ಸು ಶಾಂತಿಯಾಗಿರುತ್ತೆ, ಈ ಥರ ಅನ್ನೋಣ, ಯಾವಾಗ ಮನಸ್ಸು ಶಾಂತಿಯಾಗಿರುತ್ತೆ, ಮೇ ಬಿ ರಾತ್ರಿ ಹೊತ್ತು ಮಲಗಕ್ಕಿಂತ ಮುಂಚೆ ಯಾವುದೇ ತಂತ್ರಜ್ಞಾನಿಕ ಉಪಕರಣಗಳನ್ನು ಮುಟ್ಟಬಾರ್ದು. ಆದ್ದರಿಂದ ಮಲಗುವ ಅರ್ಧ ಗಂಟೆ ಹಿಂದೆ ಶಾಂತ ವಾತಾವರಣದಲ್ಲಿ ಎಲ್ಲಾದರೂ ಹೊರಗಡೆ ವಾಕಿಂಗ್ ಹೋಗೋ ಅಥವಾ ಒಳ್ಳೆ ಒಂದು ಬೆಳದಿಂಗಳನ್ನು ನೋಡಿ ಅಥವಾ ಧ್ಯಾನವನ್ನು ಮಾಡಿ ಕೆಲವೊಬ್ಬರು ಆ ಥರ ಕಳಿತ ಕಳಿಬೇಕು ರಾತ್ರಿಗಳು. ಹಾಗಿದ್ದು ರೋಮನ್ ಎಂಪೈರಲ್ಲಿ ಆ ಥರ ಇತ್ತು ಕಾಲ. ಬಟ್ ಇವಾಗ ಕಾಲ ಬೇರೆ ಬೇರೆ ಥರ ಆಗ್ಬಿಟ್ಟಿದೆ, ಅದು ಬೇರೆ ಮಾತು. ಸೊ ಆದ್ದರಿಂದ ರಾತ್ರಿ ಮಲಗುವಾಗ ಒಂದು ಕಾನ್ಸಂಟ್ರೇಷನ್ ಬರೋಕೆ ಕೆಲವೊಬ್ರು ಏನು ಮಾಡ್ತಾರೆ, ರಾತ್ರಿ ಒಂದು ರೂಮಲ್ಲಿ ಮೇಣದ ಬತ್ತಿಯನ್ನು ಹಚ್ಚುತ್ತಾರೆ, ಕ್ಯಾಂಡಲನ್ನು, ಅಥವಾ ಒಂದು ದೀಪವನ್ನು ನೋಡ್ತಾ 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 ಕೂತಿರ್ತಾರೆ. ಧ್ಯಾನ ಅಂತಂದ್ರೆ ಅದೇ ಅಲ್ವಾ, ಒಂದು ಒಂದ್ರ ಮೇಲೆ ಗಮನ ಕೊಡ್ತಾ ಕೂಡೋದು. ನೀ ಈಗ ಅವ್ರು ಏನು ಮಾಡಬೇಕು, ಆ ಥರ ಮಾಡಿದ ತಕ್ಷಣ ನಮ್ಮ ಮರ್ಕಟದಂತಿರುವ ಏನು ಒಂದು ಮೈಂಡ್ ಏನು ಮಾಡುತ್ತೆ, ಎಲ್ಲ ಬೇಡ ಆದದ್ದು ವಸ್ತುಗಳನ್ನೆಲ್ಲ ನೋಡಿದ್ದು ನೋಡಬಾರ್ದನ್ನೆಲ್ಲ ತಂದು ಬಿಡುತ್ತೆ ಮೈಂಡಿಗೆ. ಆವಾಗ ಅಂಥ ಸಮಸ್ಯೆಗಳು ಏನೇ ಬಂದರೂ ಕೂಡ ಧ್ಯಾನ ಮಾಡುವಾಗ ಅಥವಾ ಪ್ರೇ ಮಾಡುವಾಗ ಫಸ್ಟ್ ಸ್ಟೆಪ್, ಇದು ವಿಧಾನ ಹೇಳ್ತಾ ಇದ್ದೀನಿ, ಎಲ್ಲ ಗಮನವನ್ನು ಹಿಂದೆ ತೆಗೆದುಕೋಬೇಕು. ಆಮೇಲೆ ಆ ಆ ಸ್ಟೆಪ್ ಆದಮೇಲೆ ಮೌನವಾಗಿ ನಾನು ಅಂತ ಹೇಳ್ತಾ ಇರಬೇಕು. ಜೋರಾಗಿ ಒದರೋದಲ್ಲ, ನಾನು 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 ಅಂತ. ಮತ್ತೆ ಯಾರೋ ಹುಚ್ಚ ಬಂದ್ಬಿಟ್ಟಿದೆ ನಮ್ಮ ಮನೆಗೆ ಅಂತ ಯಾರೋ ಮತ್ತೆ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಂಗಲ್ಲ, ಮನಸ್ಸಿನಲ್ಲಿ ಆ ನಾನು ಮೇಲೆ ಧ್ಯಾನ ಮಾಡ್ತಾ ಹೋಗ್ಬೇಕು. ಯಾರ ಮೇಲೆ ಅಂತಂದ್ರೆ, ಈಗ ಅವ್ರೇನು ಹೇಳಿದ್ರು, ಹೊರಗಡೆ ದೇವರಿಲ್ಲ ಅಂತಂದ್ರು. ಮತ್ತೆ ಯಾರ ಮೇಲೆ ಧ್ಯಾನ ಮಾಡೋದು? ನಿನ್ನ ಮೇಲೆ ನೀನು ಧ್ಯಾನ ಮಾಡಬೇಕು. ನಿನ್ನ ಮೇಲೆ ನೀನು ಅನ್ನೋ ಅರ್ಥ ಏನು ಅಂತಂದ್ರೆ, ನಿನ್ನೊಳಗಿರೋ ಆ ಅಬಂಡೆಂಟ್ ಇನ್ಫಿನಿಟಿ ಇನ್ಫಿನಿಟಿ ಮೇಲೆ, ನಿನ್ನೊಳಗಿರೋ ಆ ಅಲ್ಟಿಮೇಟ್ ಕಾನ್ಷಿಯಸ್ನಲ್ಲಿ. ಯಾಕಂದ್ರೆ ನಿನ್ನ ಅಲ್ಲಿಂದನೇ ಬಂದಿರೋದು, ನಾನು ನಾವು ನಾವು ಅಲ್ಲಿಂದನೇ ಬಂದಿರೋದು, ನಾವು ಅಲ್ಲಿಗೆ ಹೋಗೋದು.
ಸೊ ಅದೇ ಆ ನಾನು. ಈ ನಾನು ಏನಂತ ಫೈನಲ್ ಆಗಿ ಹೇಳ್ತೀನಿ, ಇದು ಯಾ ಯಾರಿಗೆ ಸೇರಿದ್ದಿದ್ದು ನಾನು ಅಂತ. ಇದು ನನಗೂ ಸೇರಿದ್ದಲ್ಲ, ನಿಮಗೂ ಸೇರಿದ್ದಲ್ಲ. ಈ ನಾನು ಅನ್ನೋದು ನಾನುಗೆ ಮಾತ್ರ ಸೇರಿದ್ದಿದ್ದು. ಸೊ ಆ ನಾನು ಮೇಲೆ ಹೇಳ್ತಾ ಇರಬೇಕು, ಸೈಲೆಂಟಾಗಿ, ಮೌನವಾಗಿ, ಜೋರಾಗೆಲ್ಲ ನಾನು ಅಂತ ಹೇಳಿ ಹೇಳ್ತಾ ಇರಬೇಕು. ಆಮೇಲೆ ಈ ನಾನು ಅಂತ ಹೇಳುವಾಗ ನಿಮ್ಮ ಬಗ್ಗೆ ಯಾವುದೇ ಯೋಚನೆ ಬರಬಾರ್ದು. ಈ ಪ್ರೇ ಮಾಡುವಾಗ ಮೊದಲಿಗೆ ಕೇಳ್ಕೊಂಡ್ಬಿಡ್ಬಾರ್ದು, ನನಗೆ ಅದು ಬೇಕು, ಇದು ಬೇಕು, ಬಟ್ಟೆ ಬೇಕು, ನನಗೆ ಅವ್ರು ಬೇಕು, ಇವ್ರು ಬೇಕು. ಮೊದಲಿಗೆ ಸ್ಟಾರ್ಟ್ ಮಾಡ್ಬಿಡೋದು. ಮೊದಲು ಫಸ್ಟ್ ಸ್ಟೆಪ್ ಏನು, ನಾನು ಮೇಲೆ ಗಮನ ಬರಬೇಕು, ಮೆಲ್ಲಕ್ಕೆ ಅಯಾಮ್ ಮೇಲೆ ಗಮನ ಬರಬೇಕು. ಈ ಅಯಾಮು ನನಗೆ ಸೇರಿದ್ದಲ್ಲ ಅಂತ ಅನ್ಕೋಬೇಕು. ಈ ಅರಿವು ಬೇಡ, ಈ ಅವೇರ್ನೆಸ್ ಬರಬಾರ್ದು, ಈ ಅರಿವು ಬೇಡ, ಇದು ಬಹಳ ಇಂಪಾರ್ಟೆಂಟ್. ನೀವು ಯಾವಾಗಾದ್ರೂ ನಾನು ಅಂತ ಅಂದ ತಕ್ಷಣ ನಿಮ್ಮ ಮುಖ, ನಿಮ್ಮ ಬಗ್ಗೆ, ನಿಮ್ಮ ವಿಚಾರ, ನಿಮ್ಮ ಚಿಂತನೆ ಬಂದ್ಬಿಡ್ತವೆ. ಬಟ್ ಈ ಸ್ಟೆಪ್ಪಲ್ಲಿ ಅವ್ರು ಹಂಗೆ ಹೇಳಲ್ಲ, ನಾನು ಅಂತ ಹೇಳ್ತಾರೆ, ಅದ್ರ ಅರಿವು ಅರಿವು ಬರಬಾರ್ದು. ಅರಿವು ಬರಬಾರ್ದು ಅಂತಂದ್ರೆ ಬೀಯಿಂಗ್, ಬೀಯಿಂಗ್ ಅಷ್ಟೇ ಇರಬೇಕು, ಈಗೋ ಬರಬಾರ್ದು, ಓನ್ಲಿ ಬೀಯಿಂಗ್ ಇರಬೇಕು. ಓನ್ಲಿ ಬೀಯಿಂಗ್, ಓನ್ಲಿ ಚಿತ್ ಬರಬೇಕು, ಓನ್ಲಿ ಚಿತ್ ಬರಬೇಕು, ಅಹಂ ಬರಲೇಬಾರ್ದು. ಅದು ಈ ಈ ಒಂದು ಸೆಂಟೆನ್ಸ್ ಅರ್ಥ. ಮತ್ತೆ ಮುಂದುವರಿಬೇಕು. ಎಲ್ಲಿ ತನಕ ಮುಂದುವರಿಬೇಕು ಅಂತಂದ್ರೆ ಇದೇ ಭಾವನೆಯಲ್ಲಿ ಕಳೆದು ಹೋಗುವವರೆಗೆ ಹಾಗೆ ಮಾಡಬೇಕು. ಹೀಗೆ ನಾನು ನಾನು ಅಲ್ಲಿ ನೀವು ಮರ್ಜ್ ಆಗ್ತಾ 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 ಹೋದಾಗ ಆ ಚಿತ್ತೊಳಗಡೆ ನಿಮ್ಮ ನಿಮ್ಮ ಓನ್ ಸೆಲ್ಫ್ ಏನಿದೆ ಅದು ಮರ್ಜ್ ಆಗ್ತಾ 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 ಹೋದಾಗ ಕೆಲವೊಂದು ಘಟನೆಗಳು ಆಗ್ತಾ ಹೋಗ್ತವೆ. ಏನಾಗುತ್ತೆ ಅಂತಂದ್ರೆ ಮುಖ ಮುಖರಹಿತ ಮತ್ತು ನಿರಾಕಾರ, ಫೇಸ್ಲೆಸ್, ಫೇಸ್ಲೆಸ್ ಮತ್ತು ಫಾರ್ಮ್ಲೆಸ್, ಈ ಒಂದು ಸ್ಟೇಟಿಗೆ ನೀವು ರೀಚ್ ಆಗ್ತೀರಿ. ಈ ಸವಿಕಲ್ಪ ಮತ್ತು ನಿರ್ವಿಕಲ್ಪ ಅಂತ ಎರಡು ಸ್ಟೇಟ್ ಬರ್ತವೆ. ಆ ಸ್ಟೇಟ್ ಬಗ್ಗೆ ಇವ್ರು ಮಾತಾಡ್ತಾರೆ ಇಲ್ಲಿ. ಫೇಸ್ಲೆಸ್ಸು ಮತ್ತು ಫಾರ್ಮ್ಲೆಸ್ ರೂಪಕ್ಕೆ ಹೋಗ್ಬಿಡ್ತೀರಿ ನೀವು. ಅದು ಅಲ್ಟಿಮೇಟ್ ಕಾನ್ಷಿಯಸ್ನೆಸ್. ನಾನು ಒಂದು ಸಲ ನಿರ್ವಿಕಲ್ಪದ ನಿರ್ವಿಕಲ್ಪ ಸಮಾಧಿ ಅನ್ನೋ ಒಂದು ಮೆಡಿಟೇಷನನ್ನು ಮಾಡ್ತಾ ಇದ್ದೆ. ಇದು ನನ್ನ ಒಂದು ಎಕ್ಸ್ಪೀರಿಯನ್ಸು. ಆ ನಿರ್ವಿಕಲ್ಪ ಸಮಾಧಿ ಮೆಡಿಟೇಷನನ್ನು ಒನ್ ಅವರ್ ಮಾಡಿದ್ದೆ. ಫಸ್ಟ್ ಮೂವತ್ತು ನಿಮಿಷ ಅಂತೂ ತುಂಬ ಮೈ ಅಂತ ಪರ್ಚ್ಕೊಳಂಗಾಗಿತ್ತು, ಯಾಕೆ ಇದನ್ನು ಮಾಡ್ತಾ ಇದ್ದೀನಿ ಅಂತ. ಆಮೇಲೆ ಬರ್ತಾ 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 ಹೊರಗಿನ ಒಂದು ಎನ್ವೈರ್ಮೆಂಟು ಸ್ಲೋಲಿ ಸ್ಲೋಲಿ ಸ್ಲೋಲಿ, ಈಗ ಆಪರೇಷನ್ ಆದಾಗ ನಿಮಗೆ ಅನಸ್ತೇಶ ಕೊಡ್ತಾರಲ್ಲ, ಹಾಗೆ ಮೆಲ್ಲಕ್ಕೆ ಪ್ರಜ್ಞೆ ಹೋಗ್ಬಿಡುತ್ತಲ್ಲ. ಸೊ ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿ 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 ಇಡೀ ಸ್ಪೇಸ್ ಟೈಮ್ ಈ ಬ್ಲಾಕ್ ಹೋಲ್ ಒಳಗಡೆ ಎಂಟರ್ ಆಗುವಾಗ ಮೇಲ್ಗಡೆಯಿಂದ ಕೆಳಗಡೆಯಿಂದ ಹೋಲ್ ಸ್ಪೇಸ್ ಟೈಮ್ ಕರ್ವೇಚರ್ ಏನಿದೆ ಕಂಟಿನ್ಯೂಮ್, ಅದು ಅದು ಮೇಲುಗಡೆಯಿಂದನೂ ಒಂದು ಗೋಡೆ, ಕೆಳಗಡೆಯಿಂದ ಒಂದು ಗೋಡೆ ಮಧ್ಯೆ ಸಿಕ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಥರ ಆಗುತ್ತೆ. ಈ ಈ ಈ ಈ ಸ್ಟೇಟ್ ಬಂದಾಗ, ಈ ಒಂದು ಸ್ಟೇಟ್ ಫೀಲ್ ಆದಾಗ, ನಿರ್ವಿಕಲ್ಪ ಈ ಸ್ಟೇಟ್ ಫೀಲ್ ಆದಾಗ ಪ್ರಜ್ಞೆ ವಿಸ್ತರಣೆ ಆಗ್ತದೆ. ಅಂದರೆ ನಿಮ್ಮ ಕಾನ್ಷಿಯಸ್ನೆಸ್ಸು ಇನ್ಫೈನೈಟ್ ಆಗಿ ಮರ್ಜ್ ಆಗಿಬಿಟ್ಟಿದ್ದೀನೇನೋ ಅನ್ನೋ ಥರ. ಇದೇ ನಮ್ಮ ನಿಜವಾದ ಸ್ವರೂಪ. ನನ್ನ ಅನಿಸಿಕೆ ಪ್ರಕಾರ ನಮ್ಮ ಹುಟ್ಟಿನಕ್ಕಿಂತ ಹಿಂದೆ ಮತ್ತು ನಮ್ಮ ಸಾವಾದ ಮೇಲೆ ನಾವು ಫಾರೆವರ್ ಆಗಿ ಇದೇ ಒಂದು ಸ್ಥಿತಿಯಲ್ಲಿರ್ತೀವಿ. ಆದ್ದರಿಂದ ನಾವು ಹುಟ್ಟಿದಾಗಲೇ, ಈಗ ಬದುಕಿರುವಾಗ ಆ ಥರ ಆಗಕ್ಕಾಗಲ್ವಲ್ಲ, ಆದ್ದರಿಂದ ನಾವು ಈ ಥರ ಒಂದು ಮೆಡಿಟೇಷನ್ ಮಾಡಬೇಕು. ಅದಕ್ಕೆ ಅವ್ರು ಈ ಥರ ಹೇಳೋದು, ಪ್ರಜ್ಞೆ ವಿಸ್ತರಣೆ ಆದಾಗ ಈ ಹೊಸ ರೂಪ ಈ ನಿರಾಕಾರದ ನಿರಾಕಾರ ಇದ್ರೂ ಕೂಡ, ಫಾರ್ಮ್ಲೆಸ್ ಇದ್ರೂ ಕೂಡ ಒಂದು ಫಾರ್ಮ್ ಉಂಟಾಗುತ್ತೆ. ಈ ಫಾರ್ಮು ನಿಮ್ಮದಲ್ಲ, ಈ ಫಾರ್ಮು ಸತ್ ಮತ್ತು ಚಿತ್ತಿಗೆ ಸೇರಿದಂಥದ್ದು. ಏನಿದು ಸತ್ ಮತ್ತು ಚಿತ್ ಅಂತಂದ್ರೆ, ಸತ್ ಅಂದ್ರೆ ಅಲ್ಟಿಮೇಟ್ ಟ್ರೂತ್. ಏನಿದೆಯೋ, ನಾವಿದ್ದಾಗ್ಲೂ ಏನಿದೆಯೋ, ನಾವಿಲ್ದಾಗ್ಲೂ ಏನಿದೆಯೋ ಅದೇ ಅದೇ ಅಲ್ಟಿಮೇಟ್ ಟ್ರೂತ್. ಅಲ್ಟಿಮೇಟ್ ಟ್ರೂತ್ ಏನು, ಅಲ್ಟಿಮೇಟ್ ರಿಯಾಲಿಟಿ ಏನು ಅಂತ ಕೇಳ್ತಾರಲ್ಲ, ನಾವು ಇದ್ದಾಗ್ಲೂ ಏನಿರುತ್ತೋ ನಾವು ಇಲ್ದಾಗ್ಲೂ ಏನಿರುತ್ತೋ ಅದೇ ಅಲ್ಟಿಮೇಟ್ ಟ್ರೂತ್, ಅದೇ ಸತ್ ಮತ್ತು ಚಿತ್ ಅಂತ ಸಂಸ್ಕೃತಲ್ಲಿ. ಈ ಹೊಸ ರೂಪ ನಿರಾಕಾರದಾಗ ಪ್ರಾ ಪ್ರಾಪ್ತಿ ಆಗುತ್ತೆ. ಈ ಸ್ಟೇಟಿಗೆ ಹೋದಾಗ ಮಾತ್ರ ಪ್ರಾರ್ಥನೆ ಮಾಡಬೇಕು. ಈ ಸ್ಟೇಟಿಗೆ ಹೋಗಿಲ್ಲ ಅಂತಂದ್ರೆ ಮತ್ತೆ ರಿಪೀಟ್ ಸ್ಟೆಪ್ ಒನ್, ಮತ್ತೆ ಸಮಸ್ಯೆಯಿಂದ ಮತ್ತೆ ಮಾಡೋದು, ಮತ್ತೆ ಮೌನವಾಗೋದು, ಮತ್ತೆ ಹೀಗೆ. ನೆಕ್ಸ್ಟ್ ಈ ನಿಮ್ಮ ಆಳವಾದ ಹೊಸ ರೂಪ ಆಮೇಲೆ ಇಲ್ಲಿಗೆ ನೀವು ಅಂತ ಭಾವಿಸ್ಬೇಕು. ಅಲ್ಲಿ ತನಕ ಈ ನಿಮ್ಮ ಅರಿವು ಬರಬಾರ್ದು, ಫಸ್ಟ್ ಸ್ಟೆಪ್ಪಲ್ಲಿ ಬರಬಾರ್ದು. ಫಸ್ಟು ಈ ಅಲ್ಟಿಮೇಟ್ ನಾನು ಏನಿದೆ, ಈ only I am, only being, ಇದು ಓನ್ಲಿ ಓನ್ಲಿ ಚಿತ್ ಮಾತ್ರ ಇದು, ಇಲ್ಲಿ ಈಗೋ ಇಲ್ಲ. ನಾನು ಮತ್ತೆ ಇನ್ನೊಂದ್ಸರಿ ಹೇಳ್ತೇನೆ, ಓನ್ಲಿ ಇದು ಇದು ಮಾತ್ರ, ಇದು ಚಿತ್ ಅಷ್ಟೇ. ಈ ಚಿತ್ತ ಮೇಲೆ ಮಾತ್ರ ಗಮನ ಕೊಡ್ತಾ ಇರಬೇಕು. ಅರಿವು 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 ಬರಬಾರ್ದು, ನಂದು ಅಂತ ಏನು ಬರಬಾರ್ದು. ಆಮೇಲೆ ಅದು ನಿರಾಕಾರವಾದಾಗ ಈ ಪ್ರಜ್ಞೆ ವಿಸ್ತರಣೆ ಆಗ್ತದೆ. ಆ ವಿಸ್ತರಣೆ ಆದಾಗ ಆ ರೂಪ ಕೊಡಬೇಕು. ಆಮೇಲೆ ಆಮೇಲೆ ಆ ರೂಪದಲ್ಲಿ ನೀವು ಏನು ಹಾಕಬೇಕು ಅನ್ಕೊಂಡಿದ್ದೀರೋ, ಶ್ರೀಮಂತ ಆಗ್ಬೇಕು ಅನ್ಕೊಂಡಿದ್ದೀರೋ, ಮದುವೆ ಆಗ್ಬೇಕು ಅನ್ಕೊಂಡಿದ್ದೀರೋ, ಮಕ್ಕಳ ಮಕ್ಕಳು ಮಾಡಿದ ಹೇಗೆ ಇರುತ್ತೋ ಆ ಥರ ಆಗ್ಬೇಕು ಅನ್ಕೊಂಡಿದ್ದೀರೋ, ಅಥವಾ ಬಿಸ್ನೆಸ್ಸಲ್ಲಿ ಸಕ್ಸಸ್ಸು, ಗೌರ್ಮೆಂಟ್ ಜಾಬು, ಅಥವಾ ಏನೇ ಇರ್ಬೋದು. ಸೊ ಈ ಒಂದು ಸ್ಥಿತಿಯಲ್ಲಿ ಹೋದಾಗ, ಚಿತ್ತ ಚಿತ್ತಲ್ಲಿ ಡೀಪಾಗಿ ಹೋದಾಗ ಬರ್ತಕ್ಕಂಥ ನಿರಾಕಾರ ಒಂದು ಸ್ಥಿತಿಯಲ್ಲಿ ಹೋದಾಗ ನೀವು ಏನಾಗಬೇಕು ಅನ್ಕೊಂಡಿದ್ದೀರ ಆ ಒಂದು ಫೀಲಿಂಗ್ನ ಥಿಂಕ್ ಮಾಡಬೇಕು. ಥಿಂಕ್ ಫೀಲಿಂಗ್ಲಿ ಅಂತ ಅವ್ರು ಯಾವಾಗಲೂ ಒಂದು ಮಾತು ಹೇಳ್ತಿದ್ರಲ್ಲ, ಬರೀ ಥಿಂಕ್ ಮಾಡೋದಲ್ಲ, ಥಿಂಕ್ ಫೀಲಿಂಗ್ಲಿ. ಥಿಂಕ್ ಫೀಲಿಂಗ್ಲಿ ಅನ್ನೋ ಅರ್ಥ ಏನು ಅಂತಂದರೆ, ಈ ಅಲ್ಟಿಮೇಟ್ ಕಾನ್ಷಿಯಸ್ಸಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಶಕ್ತಿ ಇರಲಿ ಅಥವಾ ಯಾವುದೇ ಒಂದು ರೂಪ ಇರಲಿ, ಅದೇ ನಾನು ಅಂಥೇಳಿ ನಾವು ಭಾವಿಸ್ತಾ ಇರ್ತೀವಿ. ಅವಾಗ ಎಲ್ಲವೂ ನಿಂದಾಗುತ್ತೆ. ನೀನು ಏನು ಮಾಡ್ತೀಯ ಅಂತಂದರೆ, ನೀವು ಏನು ಮಾಡ್ತೀರ ಅಂತಂದರೆ, ಮೊದಲೇ ನಾವು ಪ್ರಾರ್ಥನೆ ಮಾಡಿಬಿಟ್ರೆ ಈಗೋ ಅಂತ ಅಬ್ಸೆಷನ್ ಬರೋದು ಪಕ್ಕ. ಅವಾಗ ಮೊದಲಿಗೆ ನಾವು ಪ್ರಾರ್ಥನೆ ಸ್ಟಾರ್ಟ್ ಮಾಡಿದಾಗಲೇ ನಾವು ಈ ಈ ಅರಿವು ಬರ್ಸ್ಕ ಈ ಅರಿವಿಂದನೇ ಇಟ್ಕೊಂಡ್ಬಿಟ್ರೆ, ಅರಿ ಅರಿವು ಇಟ್ಕೊಂಡಿದ್ರೆ ಏನಾಗುತ್ತೆ ಅಂತ ಹೇಳ್ತೀನಿ. ಮಿಸ್ಟೇಕು ನಮಗೆ ಏನೇನು ಆಗಲ್ಲ, ಫಸ್ಟ್ ನೆಗೆಟಿವಿಟಿ ಬರ್ತಾ ಹೋಗುತ್ತೆ. ಅದೇ ನಾವು ಅರಿವನ್ನು ಬರ್ಸ್ಕೊಳ್ಳದೆ ಆ ಅಲ್ಟಿಮೇಟ್ ಸೋರ್ಸ್ ಏನಿದೆ, ಈಗ ನನಗೆ ವಾಚ್ ಬೇಕು ಅಂತೇಳಿ ಕೇಳೋ ಕೇಳೋ ಒಂದು ಗತಿ ನೋಡು, ನಾನೇ ವಾಚು ಅಂತ ಅನ್ಕೊಳ್ಳೋದು ನೋಡು, ಯಾವುದು ಪವರ್ಫುಲ್ ಅಂದರೆ ನೀನು ಏನು ಬಯಸ್ತಾ ಇದೆಯೋ ಅದೇ ನೀನು ಆಗ್ತಾ ಇದೀಯ ಅಂತ. ನೀನೇನು ನೀನೇನು ಬಯಸ್ತೀಯ ಅದನ್ನು ನೀನು ಫಸ್ಟು ಆಗಿಬಿಟ್ಟು ಆ ಒಂದು ಆಗಿರೋ ಸ್ಟೇಟಿಂದ ನೀನು ಬೈ ಆಗಿರೋ ಸ್ಟೇಟಿಂದ ನೀನು ಅದನ್ನು ಕ್ಲೇಮ್ ಮಾಡಬೇಕು, ಇದು ನಂದು ಅಂತ. ಈಗ ನನಗೆ ಲವ್ ಬೇಕು, ಲವ್ ಬೇಕು, ಲವ್ ಬೇಕು, ಲವ್ ಇಲ್ಲ, ಅವ್ ಅವರಿಂದ ಲವ್ ಇಲ್ಲ, ಇವರಿಂದ ಲವ್ ಇಲ್ಲ ಅಂತಾರೆ.
ನಿನಗೆ ನಿನಗೆ ಲವ್ ಅಲ್ಲ ಬೇಕಿರೋದು, ನೀನೇ ಲವ್ ಆಗಬೇಕು, ನೀನದು. ಅದು ಆದಾಗ ನೀನು ಕ್ಲೇಮ್ ಮಾಡು, ನೋಡೋವಾಗ ಹೆಂಗೆ ಹೆಂಗೆ ಬರುತ್ತೆ ನಿನ್ನ ಹತ್ರ, ನಿನ್ನ ಲೈಫಲ್ಲಿ ಹೆಂಗೆ ಬರ್ತಾರೆ ನೋಡು ಜನ ಅಂತ. ಸೊ ಹಾಗೆ ಇದು ಇದು prayer is nothing but claiming ಅಂತ. ನಿನ್ನ ರೈಟ್ಸ್ ಏನಿದೆ, ಇದು ನನ್ನ ಹಕ್ಕಪ್ಪ, ಇದು ಇದು ನನ್ನ ಹಕ್ಕು, ಇದು ನನಗೆ ಬೇಡೋದಲ್ಲ ಅಥವಾ ನನಗೆ ನನ್ನ ಅರ್ಹತೆ ನೋಡಿ ಕೊಡು ಕೊಡು ನೀವು ಕೊಡಿ ಅಂತ ಅನ್ನೋದಲ್ಲ, ಯಾರಿಗೂ ಕೇಳೋದಲ್ಲ, ಇದು ನಿನ್ನ ಹಕ್ಕು, ಇದು ನಿನ್ನ ಮೂಲಭೂತ ಫಂಡಮೆಂಟಲ್ ರೈಟ್ ಅಂತ ಹೇಳ್ತಾ ಇದ್ದಾರೆ ಅವರು. ಆಮೇಲೆ ಈ ನಿಮ್ಮ ಆಳದಲ್ಲಿ ನೀವು ಎಲ್ ಏನನ್ನ ಅರಿತೀರಿ, ಈ ಥರ ಆಳಕ್ಕೆ ಹೋದಾಗ ಆ ಥರ ನೀವೇನ ಬಯಸ್ತೀರಲ್ಲ, ಅವಾಗ ಏನು ಅರಿತೀರಿ ನೀವು? ಎಲ್ಲ ವಿಷಯಗಳು ದೈವಿಕವಾಗಿ ಸಾಧ್ಯವೆ, all things to be divinely possible ಅಂತ, everything is to be divinely possible ಅಂತ ಅರಿತೀರಿ ಅಂತ ಕಂಡುಕೊಳ್ತೀರಿ ಅಂತ ಅವ್ರು ಹೇಳ್ತಾರೆ. ನೆಕ್ಸ್ಟ್, ಈ ಥರ ಈ ಥರ ಮಾಡಿದಾಗ, ಈ ಥರ ಎಕ್ಸ್ಪೀರಿಯನ್ಸ್ ನಿಮಗೆ ಆಗಿದ್ದಲ್ಲಿ ಓನ್ಲಿ ಚಿತ್ ಚಿತ್ತೊಳಗಡೆ ಹೋಗಿ ನೀವು ಆ ಒಂದು ಚಿತ್ತೊಳಗಡೆ ಹೋಗಿ ಮಾತ್ರ ನೀವು ಆ ಥರ ಕ್ಲೇಮ್ ಮಾಡಿದ್ದೆ ಆದಲ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ಗಳನ್ನು ಏನಾಗುತ್ತೆ, ಎರಡು ಪಾಸಿಬಿಲಿಟಿಗಳಾಗುತ್ತೆ. ನಿಮ್ಮ ನಿಮ್ಮ ಬದಲಾವಣೆ ಬರ್ತಾ ಹೋಗ್ತದೆ ನಿಮ್ಮ ಜೀವನದಲ್ಲಿ. ಅದು ಯಾವ ಥರ ಅಂತಂದರೆ, ನಿಮ್ಮ ಜೀವನದ ಅಭಿವ್ಯಕ್ತಿ ಬದಲಾಯಿಸೋಕ್ಕೆ ಏಕೈಕ ಮಾರ್ಗ ಇರೋದಂತಂದರೆ ಅದು ಓನ್ಲಿ ಚಿತ್ ಮಾತ್ರ, ಅಂದರೆ ಪ್ರಜ್ಞೆ ಮಾತ್ರ. ಈ ಪ್ರಜ್ಞೆ ನಮಗೆ ಸೇರಿದ್ದಲ್ಲ, ಅದು ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ ಬಗ್ಗೆ, ಸತ್ ಮತ್ತು ಚಿತ್ತು, ಆ ಒಂದು ಚಿತ್ ಮಾತ್ರ ನಿಮ್ಮ ಜೀವನದ ಅಭಿವ್ಯಕ್ತಿಯನ್ನು ಬದಲಾಯಿಸೋಕ್ಕೆ ಸಾಧ್ಯ. ನೀವು ಹೊರಗಡೆಯಿಂದ ಎಷ್ಟೇ ಪ್ರಯತ್ನ ಮಾಡ್ಬೋದು, ಬಟ್ ಅದು ಆಲ್ರೆಡಿ ಇರ್ತಕ್ಕಂಥ ರಿಸಲ್ಟ್ನ ಮ್ಯಾನಿಪುಲೇಷನ್ನೇ ಹೊರತು ಮೂಲಭೂತದಿಂದ ನೀವೇನು ಚೇಂಜ್ ಮಾಡ್ತಾ ಇಲ್ಲ ಅಂತ. ಆಮೇಲೆ ಅದಕ್ಕೆ ಅವ್ರು ಹೇಳ್ತಾ ಹೋಗ್ತಾರೆ, ಆದ್ದರಿಂದ ನೀವು ನಿಮ್ಮ ಧ್ಯಾನವನ್ನು ಪ್ರವೇಶಿಸುವ ಮೊದಲು ಈ ಥರ ಮೆಡಿಟೇಷನ್ ಮಾಡ್ತೀವಲ್ಲ, ರಾತ್ರಿ ಹೊತ್ತು ಪ್ರೇ ಮಾಡ್ತೀವಲ್ಲ, ಅದಕ್ಕಿಂತ ಮೊದಲು ಏನು ಮಾಡಬೇಕು, ನಾವು ಒಂದು ಮನಸ್ಸಲ್ಲಿ ಅರಿಬೇಕು. ಏನು ಅಂತಂದರೆ, ಉತ್ತಮ ಅಭ್ಯಾಸ ಏನು ಇಟ್ಬೇಕಂತಂದರೆ, ಜಗತ್ತಿನ ಪ್ರತಿಯೊಬ್ಬ ಮನುಷ್ಯನನ್ನು ಆಪಾದನೆಯಿಂದ ಮುಕ್ತಿಗೊಳಿಸ್ಬೇಕು. ಈ ಈ ಜಗತ್ತಿನಲ್ಲಿ ಎಲ್ಲರನ್ನು ನೀವು ಫರ್ಗಿವ್ ಮಾಡಬೇಕು. ಯಾರ ಮೇಲೂ ಸೇಳಿ ಸೇಡಿಟ್ಕೊಳ್ಳೋದಾಗಲಿ, ಯಾರಿಗೂ ಅವರು ಕೇಡು ಬಯಸೋದಾಗಲಿ, ಅಥವಾ ಯಾರು ಅವರಿಂದ ನನಗೆ ಹಿಂಗಾಯಿತು, ಇವರಿಂದ ಹಂಗಾಯಿತು, ಅವರಿಂದ ಇದು ಬೇಕು, ಇವರಿಂದ ಅದು ಬೇಕು, ಯಾರನ್ನ ನೀನು ಕೇಳ್ತಾ ಇದ್ದೀಯ ಫಸ್ಟ್ ಆಫ್ ಆಲ್? ಅವರಿಂದ ಅವ್ರನ್ನೆಲ್ಲ ಬ್ಲೇಮಿಂದ ಹೊರಗಡೆ ತರಿಸು, ಅವ್ರನ್ನೆಲ್ಲ ಆಪಾದನೆ ಮಾಡ್ತಿದ್ದೆ ನೀನು. ಇದು ಮನುಷ್ಯ ಇರ್ಬೋದು, ನೀನು ನೇಚರಿಗೂ ಬ್ಲೇಮ್ ಮಾಡ್ತೀಯ, ಅದು ಹಂಗಾಗಿಲ್ಲ, ಇದು ಹಿಂಗಾಗಿಲ್ಲ, ನನಗೆ ಅದು ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ಇಲ್ಲ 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 ಅನ್ಕೊಂಡು ಹಿಂಗೆ ನೀನು ಲ್ಯಾಕಲ್ಲಿ ಎಲ್ಲಿ ತನಕ ಇರ್ತೀಯ ನೀನು? ಮೊದಲು ಧ್ಯಾನ ಮಾಡುವಾಗ ಅದನ್ನ ಬಿಟ್ಬಿಡು. ಇದೆಲ್ಲ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಹೇಳು ಆಪಾದನೆ? ನೀನು ನೀನು ಈ ಒಂದು ಅರಿವು ಇಟ್ಕೊಂಡಾಗ ಮಾತ್ರ. ನಾನು ಅಂತ ಅರಿವು, ನಾನು ಅಂತ ಹೇಳುವಾಗ ನಮ್ಮ ನಮ್ಮ ಅರಿವು ಇರುತ್ತಲ್ಲ ಈಗೋ, ಅದನ್ನ ಇಟ್ಕೊಂಡಾಗ ಮಾತ್ರ ನಿನಗೆ ಈ ಥರ ಆಪಾದನೆ ಮಾಡ್ಬೇಕಂತ ಒಬ್ಬರ ಮೇಲೆ. ಈಗ ನನಗೆ ಯಾರೋ ಮೋಸ ಮಾಡಿಬಿಟ್ರು ಅಂತ ನಮ್ಮ ಅಂತ ಅಂತ ಅನ್ಕೊಳ್ಳಿ, ಯಾರೋ ಮೋಸ ಮಾಡಿಬಿಟ್ರು ನಿಮಗೆ ಅಂತ. ಈಗ ಧ್ಯಾನ ಮಾಡುವಾಗ ನಿನಗೆ ಅದ್ರ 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 ಮೇಲೆ ನನ್ನ ನನ್ನ ಮೋಸದಿಂದ ನಾನು ಹೊರಬರಬೇಕು ಅಂತ ನೀನು ಧ್ಯಾನ ಮಾಡ್ತೀಯ ಅಂದಮೇಲೆ, ನಿನಗೆ ಯಾರು ಮೋಸ ಮಾಡಿದ್ರು ಅವರ ಅವರ ಒಂದು ಟ್ರಾಮಾ, ಒಂದು ಎಲ್ಲ ಕಣ್ಮುಂದೆ ಬರುತ್ತೆ ಚಿತ್ರ. ಹಂಗೆ ಬಂದಾಗ ನಿನ್ನ ಮನಸ್ಸು ಆ ಚಿತ್ತಲ್ಲಿ ಮರ್ಜಾಗತ್ತೆ ಅಂತ ಅನ್ಕೊಂಡಿದ್ಯಾ? ಇಲ್ಲ, ಅದು ಎಲ್ಲೂ ಮರ್ಜಾಗಲ್ಲ. ಸೊ ಆದ್ದರಿಂದ ಬ್ಲೇಮ್ ಮಾಡೋದು ಬಿಡು, ಯಾರನ್ನೂ ಬ್ಲೇಮ್ ಮಾಡೋದು ಬಿಡು. ಹಂಗೆ ಬ್ಲೇಮ್ ಮಾಡೋದು ಬಿಡಬೇಕು ಅಂತಂದರೆ ನಮ್ಮ ಈಗೋನ ಮೀರಬೇಕು. ಅವಾಗಷ್ಟೇ ಪ್ರಾರ್ಥನೆಗಳು ಅದಕ್ಕೆ ಆನ್ಸರ್ ಸಿಗೋದು ಅಂತ ಅವ್ರು ಹೇಳ್ತಾರೆ. ಮತ್ತು ಇವಿಷ್ಟು ಸಂಗತಿಗಳು ಹೇಳಿದ್ನಲ್ಲ, ಹೆಂಗೆ ದೇವರು ಅಂತಂದರೆ ಏನು ಅವ್ರ ಅವರ ಒಂದು ಪರ್ಸ್ಪೆಕ್ಟಿವಲ್ಲಿ, ಮತ್ತು ಅದರ ಪ್ರಾರ್ಥನೆ ಮಾಡೋದು ಹೆಂಗೆ ಅದ್ರ ಕಲ್ಪಿತ ಸಿದ್ಧಾಂತ, ಈ ಒಂದು ಹೈಪೋಥಿಸಿಸ್ ಇಟ್ಕೊಂಡ್ಬಿಟ್ಟು ಹೇಗೆ ಸ್ಟೆಪ್ಸ್ ಅಂತ ಹೇಳ್ಬಿಟ್ಟು ಅದರಿಂದ ಏನಾಗುತ್ತೆ ಅಂತ ಹೇಳಿ ಕೊನೆಯದಾಗಿ ಸಮ್ಮರಿಗೆ ನಾನು ಬರ್ತಾ ಇದ್ದೀನಿ. ಈ ಸಮ್ಮರಿಯಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಇವರು ಏನು ಹೇಳ್ತಾ ಹೋಗ್ತಾರೆ ನೆವಿಲ್ಲು, ನೀವು ಈ ಕ್ಷಣದಲ್ಲಿ ಜಾಗೃತರಾಗಿರುವ ಅನಂತದ ಕಡೆಗೆ ಕರೆ ಮಾಡ್ತಿದೆ. ಅಂದರೆ ನೀವು ಈ ಇನ್ಫಿನಿಟಿಗೆ ಕಾನ್ಷಿಯಸ್ನೆಸ್ ಆಗಿರೋದು ಆಗಿರೋದ್ರ ಮೂಲಕ ಅದನ್ನು ಕ್ಲೇಮ್ ಮಾಡ್ತಿದ್ದೀರಂತ. ಹೆಂಗೆ ಇನ್ಫಿನಿಟ್ ಇನ್ಫಿನಿಟಿಯನ್ನು ಹೊಂದೋದು ಅಂತೇಳಿ ನಮ್ಮ ಮನ್ ಮನಸ್ಸಲ್ಲಿ ಕ್ವಶನ್ ಬಂದಿದ್ರೆ, ಈ ಅನಂತವನ್ನು ಹೆಂಗೆ ಹೊಂದೋದು ಅಂತಂದರೆ ಆ ಅನಂತದ ಬಗ್ಗೆ ಜಾಗೃತರಾಗೋ ಮೂಲಕ ಹೊಂದ್ಬಿಡ್ಬೋದು. ಅನಂತದ ಬಗ್ಗೆ ಜಾಗೃತರಾಗೋ ಮೂಲಕ ಹೊಂದ್ಬಿಡ್ಬೋದು ಅಷ್ಟೇ. ಆ ನಾನುವನ್ನು ಮೀರಬೇಕು, ನಾನು ನಮ್ಮೊಳಗಿರೋ ನಾನುವನ್ನು ಮೀರಬೇಕು. ಈ ಇಲ್ಲಿ ಎರಡು ಎರಡು ನಾನು ಇದ್ದಾವೆ. ಒಂದು ನಮ್ಮ ಈಗೋ ಅಂತ ನಾವು ಅನ್ಕೊಳ್ಳೋ ನಾನು, ಇನ್ನೊಂದು ಎಲ್ಲರಿಗೂ ಸೇರಿದಂಥ ನಾನು, ಇನ್ನೊಂದು ಎಲ್ಲರಿಗೂ ಸೇರಿದಂಥ. ಆದರೆ ನಾನು ಅಲ್ಲಿ ಎಷ್ಟೊಂದು ಟೈಪ್ಸ್ಗಳಿದ್ದಾವೆ ಆ್ಯಕ್ಚುಲಿ. ಅದು ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈ ಈ ನಾನು ಇಂದನೇ ನಾವು ಬಂದಿರೋದು. ಏ ನೀವು ಅನ್ಬೋದು, ಇಲ್ಲ ನಾವು ಪೇರೆಂಟ್ಸಿಂದ ಬಂದಿದ್ದೀವಿ, ನಾನು ಇಂದ ಬಂದಿಲ್ಲ, ನನ್ನಿಂದ ನಾ ಹೆಂಗೆ ಬರೋಕ್ಕೆ ಸಾಧ್ಯ ಅಂತ. ಈ ನಾನು ನಮಗೆ ಸೇರಿದ್ದಲ್ಲ, ನಮ್ಮ ಪೇರೆಂಟ್ಸಿಗೂ ಸೇರಿದ್ದಲ್ಲ. ಬ್ರಹ್ಮಾಂಡದ ಉಗಮ ಯಾವುದೋ ಆ ಉಗಮಕ್ಕೆ ಕಾರಣ ಯಾವುದು, ಆ ಒಂದು ನಾನು ಬಗ್ಗೆ ಮಾತಾಡ್ತಿದ್ದೀನಿ ನಾನು. ಅದೇ ಸತ್ ಮತ್ತು ಚಿತ್ ಅಂತ, ಸಚ್ಚಿತ್ತದು ಈ ಪ್ರಜ್ಞೆ ಆಗಿದೆ. ನಾವು ಬಳ್ಳಿ ಮತ್ತು ಶಾಖಗಳಿದ್ದಂಗೆ, ಆ ಒಂದು ಪ್ರಜ್ಞೆ ಅದು ಬೇರಿದ್ದಂಗೆ, ಆಯಿತಾ? ಅದೇ ಬೇರೆ, ಹಾಂ ಅದೇ ಮತ್ತು ನೆಕ್ಸ್ಟ್ ಹೇಳ್ತಾರೆ, ಆ ಶಾಖೆಗೆ, ಆ ಬ್ರಾಂಚಸ್ಗಳಿಗೆ ನಾವು ಮ ಈಗ ರೂಟ್ ಅನ್ನೋದು ಆ ಒಂದು ಕಾನ್ಷಿಯಸ್ನೆಸ್ಸು, ಆಯಿತಾ? ನಾವು ಬೇರುಗಳು ಮತ್ತು ಬಳ್ಳಿಗಳ ಥರ. ಆ ಶಾಖೆಗೆ ಅದ್ರ ಬೇರು ಹೊರತಾಗಿ ಜೀವ ಇರೋದಿಲ್ಲ. ಬೇರಿಲ್ಲ ಅಂತಂದರೆ ನಮಗೆ ಜೀವ ಇಲ್ಲ. ಅಂದರೆ ನಾವೇನು ಅನ್ಕೊಂಡ್ಬಿಡ್ತೀವಿ, ನಮ್ಮ ನಮಗೆ ಜೀವ ಇದೆ ಅಂತಂದರೆ ನಮ್ಮೊಳಗೆ ಕಾನ್ಷಿಯಸ್ನೆಸ್ ಫಸ್ಟು. ಕಾನ್ಷಿಯಸ್ನೆಸ್ ಇಲ್ಲಾಂದರೆ ನಾವಿಲ್ಲ. ಕಾನ್ಷಿಯಸ್ನೆಸ್ ಇರೋದ್ರಿಂದ ನಾವು ನಾನು ಅಂತ ಅನ್ಕೊಳ್ತಾ ಇದ್ದೀವಿ ಇಲ್ಲಿ. ಅರ್ಥ ಆಯ್ತಾ? ನಾನೇನು ಹೇಳ್ತಿದ್ದೀನಿ ಅಂತಂದರೆ, ನಮಗೆ ಕಾನ್ಷಿಯಸ್ನೆಸ್ ಇರೋದರಿಂದ ನಾವು ನಾನು ಅಂತೇಳಿ ಅನ್ನೋಕೆ ಸಾಧ್ಯ ಆಗ್ತಾ ಇದೆ. ಈಗ ಆ ಕಾನ್ಷಿಯಸ್ನೆಸ್ನೇ ಇಲ್ಲ ಅಂತಂದರೆ ನಾನು ಅನ್ನೋಕ್ಕೆ ನಾವೇ ಇರೋದಿಲ್ಲ. ಅಷ್ಟೊಂದು ವಿಚ ವೈಚಿತ್ರ್ಯ ಇದು. ಸೊ ಹಂಗಿದ್ಮೇಲೆ ಈ ನಮ್ಮೊಳಗಿರೋ ನಾನುಕ್ಕಿಂತ ಮುಂಚೆ ಯಾವುದೋ ಒಂದು ನಾನು ಇತ್ತು ಅಲ್ಲ, ಆ ನಾನುನೇ ಸಚ್ಚಿತ್ತು. ಇವಾಗ ನಿಮಗೆ ಅರ್ಥ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಅಂತೆಯೇ ವಿಷಯಗಳು ಅಂತ ನಮಗೆ ನಾವು ಏನು ಜಾಗೃತವಾಗ್ತೀವಿ, ಇಲ್ಲಿ ನಾವು ಇಲ್ಲೇ ಇಲ್ಲ. We don't exist, we kind don't exist. ನಾವು ಅನ್ ಮತ್ತು ಯಾಕೆ ಹಿಂಗೆ ಮ ನಾವು ಇದೀವಿ ಅಂತ ಅನಿಸುತ್ತೆ, ನಮಗೆ ಮುಟ್ಬೋದಲ್ಲ, ನಾನು ನಾನು ಕಾಣ್ತೀನಿ, ನಾ ಇರೋ ಇದೀನಿ, ನಾನು ಮಾತಾಡ್ತೀನಿ, ಇಷ್ಟು ಇಷ್ಟು ವರ್ಷಗಳು ಬದುಕಿದ್ದೀನಿ, ಇಷ್ಟು ವರ್ಷ ಕೆಲಸ ಮಾಡಿದ್ದೀನಿ, ಇಷ್ಟು ವರ್ಷ ನಾನು ಏನೋ ಆಟ ಆಡಿದ್ದೀನಿ, ಹೀಗೆಲ್ಲ ಅನ್ ಅನ್ಬೋದು. ಬಟ್ ಸ್ವಲ್ಪ ಯೋಚನೆ ಮಾಡಿದಾಗ ನಾವು ನಮ್ಮೊಳಗಡೆ ನಾನು ಇದೆ ಅಂತ ಅನ್ಕೋಬೇಕಂದ್ರೆ ನಮ್ಮೊಳಗಡೆ ಆ ಪ್ರಜ್ಞೆ ಇರಬೇಕು. ಹಾಗಂದ್ರೆ ನಮ್ಮೊಳಗಡೆ ಆ ಪ್ರಜ್ಞೆ ಎಲ್ಲಿಂದ ಬಂತದು? ಎಲ್ಲಿಂದ ಬಂತು ಆ ಪ್ರಜ್ಞೆ? ಆ ನಾನು ಅಲ್ಟಿಮೇಟ್ ನಾನು, ಅದು ಅದು ಎಲ್ಲಿಂದನೂ ಬಂದಿಲ್ಲ, ಅದು ಯಾವಾಗಲೂ ಇತ್ತದು. ಅದು ಯಾವಾಗಲೂ ಇತ್ತಲ್ಲ, ಅದ್ರ ಒಳಗಿಂದ ನಾವು ಜನಿಸಿದ್ದೀವಿ. ಅದ್ರ ಒಳಗಿಂದ ಜನಿಸ್ಬಿಟ್ಟು ನಾವು ಓ ನಾನು ನಾನು ಅಂತ ಅನ್ಕೊಳ್ತೀವಿ. ನಮಗೆ ಗೊತ್ತೇ ಇಲ್ಲ ನಮ್ಮೊಳಗಿರೋ ನಾನು ಆ ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ಸಿಗೆ ಸೇರಿದ್ದು. ಸೊ ಇಲ್ಲಿ ನಮ್ಮ ನಮ್ಮ ನಮ್ಮದು ಅನ್ನೋದು ಏನೂ ಇಲ್ಲ ಫಸ್ಟ್ ಆಫ್ ಆಲ್. ಅದು ಒಂದು ದೊಡ್ಡ ವೈಚಿತ್ರ್ಯ. ಅಂತ್ಯ ವಿಷಯಗಳು ಜಾಗೃತರಾಗಿರುವುದನ್ನು ಹೊರತುಪಡಿಸಿ ಜೀವವಿಲ್ಲ. ಎಲ್ಲ ವ್ಯಕ್ತಿಗಳೇ ಆಗಲಿ ಅವರಿಗೆ ಜೀವ ಇದೆ ಅಂತ ಅನ್ಬೇಕಂದ್ರೆ ಯಾರಿರ್ಬೇಕು? ಅವ್ರು ಇರಬಾರ್ದು, ಆ ವ್ಯಕ್ತಿ ಇರಬಾರ್ದು. ನಮ್ಮೊಳಗಡೆ ಆ ನಾನು ಇರಬೇಕು. ಆ ನಾನು ಇತ್ತಂದ್ರೆ ಪ್ರಪಂಚ, ನಾನು ಇದ್ರೆ ಎಲ್ಲ, ನಾನಿಲ್ಲ ಅಂತಂದ್ರೆ ಏನೇನೂ ಇಲ್ಲ ಈ ಪ್ರಪಂಚದಲ್ಲಿ. ಯಾಕಂದ್ರೆ ನಿಮ್ಮ ಗಮನವು ಜೀವಂತವಾಗಿರಿಸುವುದರ ಜೀವನದ ರಸ ಅಂದ್ರೆ ಎಸೆನ್ಸ್ ಆಫ್ ಲೈಫ್ ಮತ್ತು ನಿಮ್ಮ ಪ್ರಪಂಚದ ವಸ್ತುಗಳನ್ನು ಉಳಿಸಿಕೊಳ್ಳುತ್ತೆ. ಅಂದ್ರೆ ನಿಮ್ಮ ಗಮನ ಅಂದ್ರೆ ಇದೆ ಕಾನ್ಷಿಯಸ್ನೆಸ್, ಚಿತ್ ಚಿತ್ ಬಗ್ಗೆ ಮಾತಾಡ್ತಾರೆ. ಈ ಪ್ರಪಂಚವನ್ನು ಉಳಿಸ್ಕೊಳ್ಳುತ್ತೆ. ಈಗ ತೋರುತ್ತಿರುವ ಸಮಸ್ಯೆಯನ್ನು ಪರಿಹರಿಸಲು, ಈಗ ಏನಾದರೂ ನಮ್ಮ ಜೀವನದಲ್ಲಿ ನಮ್ಮ ಮ್ಯಾನಿಫೆಸ್ಟೇಷನ್ಗಳು ಅಥವಾ ನಮ್ಗೆ ಏನೋ ಕಷ್ಟಗಳು ತೊಂದರೆಗಳು ಏನೋ ಆಗಬೇಕು ಅಂತಿದ್ರೆ ನಾವು ಏನನ್ನ ಪ್ರಜ್ಞೆ ಮಾಡ್ತೀವಿ ಅದೇ ನಮಗೆ ನಿಜ ಅಥವಾ ರಿಯಾಲಿಟಿ ಥರ ತೋರಿಸುತ್ತೆ. ಅಂದರೆ ಇಲ್ಲಿ ಒಂದು ಅರ್ಥಕೋಬೇಕು, ನಮ್ಮ ಈ ಸ್ಥಿತಿಗೆ ಯಾರು ಕಾರಣ ಅಂತಂದಾಗ ನಾವು ಮಾಡುವ ಪ್ರಜ್ಞೆ ಅಂತ. ಆದ್ದರಿಂದ ಈ ಪಾಸ್ಟುಲೇಟಲ್ಲಿ ಒಂದು ಹೇಳಿದ್ದೆ ನಾನು ಹೈಪೋಥಿಸಲ್ಲಿ, ನಾವು ನಮ್ಮ ಏನೋ ಸಾರಿ ಇಲ್ಲಲ್ಲ ಇಲ್ಲಿ ನಿಮ್ಮ ಜೀವನ ಅಭಿವ್ಯಕ್ತಿ ಬದಲಿಸುವ ಏಕೈಕ ಮಾರ್ಗ ಪ್ರಜ್ಞೆ ಅಂತ ಹೇಳಿದ್ನಲ್ಲ, ಈ ಒಂದು ಸೆಂಟೆನ್ಸ್ನ ಗೂಢಾರ್ಥ ಇಲ್ಲಿದೆ. ನಾವು ನಮ್ಮ ಸಮಸ್ಯೆಯನ್ನು ಪರಿಹರಿಸಲು ಪ್ರಜ್ಞೆಯಿಂದ ಮಾತ್ರ ಸಾಧ್ಯ. ಆದ್ದರಿಂದ ನೀನಿವತ್ತು ಶ್ರೀಮಂತ ಅಂತ ನಿನಗೆ ನಿಜವಾಗ್ಲೂ ಆ ಒಂದು ಪ್ರಜ್ಞೆ ಬಂದಿದ್ದೇ ಆದಲ್ಲಿ ನೀನು ಏನನ್ನೂ ಮಾಡಬೇಕಾಗಿಲ್ಲ, ಯಾರನ್ನೂ ಬೇಡಬೇಕಾಗಿಲ್ಲ, ನಿನ್ನ ರೈಟ್ ಅದು. ನೀನು ಕ್ಲೇಮ್ ಮಾಡಿದ ತಕ್ಷಣ ಅವಾಗ ನಿನ್ನ ಮ್ಯಾನಿಫೆಸ್ಟೇಷನ್ಗಳು ಬಹಳ ಸುಲಭವಾಗಿ ಆಗುತ್ತವೆ. ಸೊ ಆದ್ದರಿಂದ ಕೊನೆಯ ಸೆಂಟೆನ್ಸಲ್ಲಿ ಈ ಆಯಾಮ ಒಳಗಿರೋ ಸೀಕ್ರೆಟ್ ಏನು ಅಂತ ಹೇಳಿದ್ನಲ್ಲ, ನಾವೊಂದು ಇಲ್ಲಿ ಬರೆದಿದ್ದೇನೆ. ನಾನು ಅಂತಂದ್ರೆ ನೀನು, ಆ್ಯಕ್ಚುಲಿ ನೀನು ಅಂತಂದರೆ ನನ್ನೊಳಗಿರೋ ನಾನು, ಸುಧೀಂದ್ರ ನನ್ನೊಳಗಿರೋ ನಾನು, ನನ್ನೊಳಗಿರೋ ನಾನು ಅಂತಂದ್ರೆ ಕೂಡ ನಿನ್ನೊಳಗಿರೋ ನಾನು. ಆ್ಯಕ್ಚುಲಿ ನೀವಿದ್ದೀರಲ್ಲ, ನಿಮ್ಮ ನಿಮ್ಮೊಳಗಿರೋ ನಾನು, ಅದೇ ನಾನು ಎಲ್ಲರೊಳಗಿರೋ ನಾನು. ಬರೀ ನಾನು ನೀನು ಅಲ್ಲ, ಎಲ್ಲರೊಳಗಿರೋ ನಾನು ಅದೇ ಅದೇ ನಾನನ್ನೇ ಅದು. ಅದೇ ನಾನು ಯಾರ್ದು ಅಲ್ಲ, ಇದು ನಂದು ಸೊತ್ತು ಅಲ್ಲ, ನಿನ್ನ ಸೊತ್ತು ಅಲ್ಲ, ಯಾರ್ದು ಸೊತ್ತು ಅಲ್ಲ, ಅದು ಅಲ್ಟಿಮೇಟ್ ನಾನು. ಅದೇ ನಾನು ಎಲ್ಲರೂ ಬಂದಿದ್ದೀವಿ. ಈ ಅಲ್ಟಿಮೇಟ್ ನಾನುನೇ ಇರುವ ನಾನು. ಇವಾಗ ಇವಾಗ ಏನು ನಾನು ಅಂತಿದೆ, ಇದೇ ಇದು ಅಲ್ಟಿಮೇಟ್ ನಾನು. ಈ ಇರುವ ನಾನು ಇಲ್ಲದೇ ಇರೋ ನಾನು. ಆ್ಯಕ್ಚುಲಿ ಇದು ಇಲ್ಲದೇ ಇರೋ ನಾನು. ಯಾಕೆ ಇಲ್ಲದೇ ಇರೋ ನಾನು ಅಂತಂದೆ? ಈಗ ನಮ್ಮೊಳಗೆ ನಾವು ಸತ್ತೋದ್ರೂ ಆ ನಾನು ಇರುತ್ತೆ, ಆ ಅಲ್ಟಿಮೇಟ್ ಆ ಚಿತ್ತಿರುತ್ತೆ. ಯಾಕಂದ್ರೆ ಆ ಚಿತ್ತಿಂದನೇ ನಾವು ಬಂದಿದ್ದೀವಿ ಅಂತಂದ್ರೆ ಅದು ನಮ್ಗಿಂತ ಹೈಯರ್ ಪವರ್ ಹೊಂದಿದೆ ಅಂತ. ಸೊ ಯಾವುದು ಯಾವುದು ಇರೋ ನಾನು ಅದೇ ಇಲ್ಲದೆ ಇರೋ ನಾನು. ಆ ಇಲ್ಲದೆ ಇರೋ ನಾನುನೇ ಇದ್ದು ಇಲ್ಲದಿರೋ ನಾನು. ಆ್ಯಕ್ಚುಲಿ ಈ ಇದ್ದು ಇಲ್ಲ ಇರೋ ನಾನು ಯಾವುದು ಅಂತಂದ್ರೆ ನಮ್ಮೊಳಗಿರೋ ನಾನು. ನಮ್ಮೊಳಗಿರೋ ನಾನು ಅಂತಂದ್ರೆ ಯಾವುದು? ನನಗೇನೋ ಒಂದು ನನಗೇನೋ ಒಂದು ಸೇರ್ಬಿಟ್ಟಿದೆ ಅಂತ ಅನ್ಕೊಳ್ತೀವಲ್ಲ ಆ ನಾನು. ಆ ನಾನು ಇದೆ ಅಂತ ನಮಗೆ ಅನಿಸಿದ್ರು ಕೂಡ ಅದು ಇಲ್ಲ.
ಅದು ಯಾಕಿಲ್ಲ? ಅದು ನಮಗೆ ಸೇರಿದ್ದಲ್ವೇ ಅಲ್ಲ. ನಮಗೆ ಸೇರಿದ್ದಲ್ವೇ ಅಂತಂದರೆ ಮತ್ತೆ ನಾವು ಇಲ್ವೇ ಅಲ್ಲ ಅಂತ. ಆ ಇದ್ದು ಇಲ್ಲದಿರೋ ನಾನುನೇ, ಆ ಆ ಇದ್ದಿದ್ದಿಲ್ಲೋ ನಾನು ಈ ಅರ್ಥ ಆದಾಗ ನಮಗೊಂದು ಅನಿಸುತ್ತೆ, ನೀನೇ ನಾನು ಅಂತ. ನೀನೇ ನಾನು ಆದಾಗ ಒಂದು ಆಗ್ಲಿ, ಒಂದು ಇನ್ನೊಂದು ಸತ್ಯ ಆಗಲೇಬೇಕು, ಅದು ನಾನೇ ನೀನು ಅಂತ. ಸೊ ಈ ಒಂದು ವಿಷಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದಲ್ಲಿ ಅವರು ಯಾಕೆ ಅಟ್ your command ಅನ್ನುವ ಒಂದು ಬುಕ್ಕಲ್ಲಿ ಕ್ಲೇಮ್ ಮಾಡಬೇಕೇ ಹೊರತು ಬೆಗ್ ಮಾಡಬಾರ್ದು ಅಂತ ಹೇಳಿದರು ಅನ್ನೋ ಒಂದು ನಿಜವಾದ ಅರ್ಥ, ಸೆಂಟೆನ್ಸ್ ನಿಜವಾದ ಅರ್ಥ ನಮಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ಇದನ್ನೇ ಆಂಗ್ಲದಲ್ಲಿ ಬರೆದಿದ್ದೀನಿ. I am ಅಂದ್ರೆ ಯು, ಯು ಅಂದರೆ I am in me, I am in me ಅಂದಂತಂದರೆ I am in you, I am in you ಅಂತಂದರೆ I am in every one, I am in every one ಅಂತಂದರೆ ಅದೇ ಅಲ್ಟಿಮೇಟ್ I am, ಅಥವಾ ಇದಕ್ಕೆ ಸತ್ ಚಿತ್ ಅಂತ ಕರೀತಾರೆ. ಇದೇ ಅಲ್ಟಿಮೇಟ್ ರಿಯಾಲಿಟಿ. ಈ I ultimate I am ಅನ್ನೋದೇ ಐ ಇರುವ I am, I am that exist. ಈ I am that exist ಅನ್ನೋದೇ I am that exist without existing. ಅದು ನಾವೆಲ್ಲಾದರೂ ಇರುತ್ತಲ್ಲ ಅದು ಆ ಆ ಒಂದು ವಿತೌಟ್ ಎಕ್ಸಿಸ್ಟಿಂಗ್ ಇರೋ I ಆಮೇ I am that does not exist even though it exist. ಅದು ಇದ್ರೂ ಕೂಡ ಇಲ್ಲದೆ ಇರ್ತಕ್ಕಂಥ ನಾನು, ಅದೇ ನಾನು ನೀನು, ಅದೇ ನೀನು ನಾನು. ಧನ್ಯವಾದಗಳೊಂದಿಗೆ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನುಷ್ಯನ ವಿಷಯಗಳು ಮತ್ತು ವಿಜ್ಞಾನದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.